ನನ್ನ ಹೆಸರು ಮಹಿಮಾ. ನನ್ನ ಪರಿವಾರದಲ್ಲಿ ನನ್ನ ಅಪ್ಪ, ಅಮ್ಮ ಮತ್ತು ನನ್ನ ಅಣ್ಣ ಮುರುಳಿ ಇರುತ್ತಿದ್ದನು. ನನ್ನ ಅಮ್ಮ ನನ್ನ ಅಣ್ಣನನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದಳು. ನನ್ನ ಅಪ್ಪ ನನ್ನನ್ನು ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಅಪ್ಪ ನನಗೆ ಹೇಳುತ್ತಿದ್ದರು, ಮಹಿಮಾ ನೀನೆಂದರೆ ನನ್ನ ಪ್ರಾಣ. ಅಪ್ಪ ನನ್ನನ್ನು ಇಷ್ಟೊಂದು ಪ್ರೀತಿಸುತ್ತಿರುವುದನ್ನು ನೋಡಿ ನಾನು ತುಂಬಾ ಖುಷಿಯಾಗುತ್ತಿದ್ದೆ. ಆದರೆ ಅಪ್ಪ ನನ್ನನ್ನು ಪ್ರೀತಿಸುವಷ್ಟು ಮುರುಳಿಯನ್ನು ಇಷ್ಟಪಡುತ್ತಿರಲಿಲ್ಲ. ಅವರು ಎಂದಿಗೂ ಮುರುಳಿಯನ್ನು ಅಪ್ಪಿಕೊಂಡು ಮುದ್ದಿಸಲಿಲ್ಲ. ತನ್ನ ಕ್ಲಾಸಿನಲ್ಲಿ ಮುರುಳಿ ಅಣ್ಣ ಟಾಪರ್ ಆದಾಗ ಅಮ್ಮ ಅವನನ್ನು ತುಂಬಾ ಪ್ರೀತಿಸುತ್ತಿದ್ದಳು ಮತ್ತು ಅವನಿಗೆ ಬೆನ್ನು ತಟ್ಟುತ್ತಿದ್ದಳು. ಅವನಿಗೆ ಇಷ್ಟವಾದ ಅಡಿಗೆಯನ್ನು ಮಾಡುತ್ತಿದ್ದಳು. ಅಪ್ಪ ಅವನಿಗೆ ಬೆನ್ನು ತಟ್ಟಿ ಹುರಿದುಂಬಿಸುವುದು ದೂರದ ಮಾತಾಗಿತ್ತು. ಅವನ ಜೊತೆ ನಕ್ಕು ಕೂಡ ಮಾತನಾಡುತ್ತಿರಲಿಲ್ಲ. ಅಪ್ಪನ ಈ ದ್ವೇಷ ಮುರುಳಿ ಅಣ್ಣನಿಗೆ ತುಂಬಾ ಸಿಟ್ಟು ತರಿಸುತ್ತಿತ್ತು. ಆ ಸಮಯದಲ್ಲಿ ನಾನು ತುಂಬಾ ಚಿಕ್ಕವಳಾಗಿದ್ದೆ. ನನ್ನ ಅಣ್ಣ ದುಃಖದಲ್ಲಿರುವುದನ್ನು ನೋಡಿ ನಾನು ಕೂಡ ದುಃಖಿತಳಾಗುತ್ತಿದ್ದೆ ಮತ್ತು ಅವನಿಗೆ ಸಮಾಧಾನಪಡಿಸುತ್ತಾ ಹೇಳುತ್ತಿದ್ದೆ, ಏನಾಯಿತು ಅಣ್ಣ, ಅಪ್ಪ ನಿನ್ನನ್ನು ಪ್ರೀತಿಸುತ್ತಿಲ್ಲವೇ? ಹೋಗಲಿ ಬಿಡು, ಅಮ್ಮನಾದರೂ ನಿನ್ನನ್ನು ಚೆನ್ನಾಗಿ ಪ್ರೀತಿಸುತ್ತಾರಲ್ಲ. ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಯೋಚಿಸುತ್ತಾ ಮುಗುಳ್ನಗುತ್ತಾನೆ. ಮತ್ತೆ ನಾನು ಮುರುಳಿ ಅಣ್ಣನಿಗೆ ಕೇಳುತ್ತೇನೆ, ಅಮ್ಮ ನಿನ್ನನ್ನು ಪ್ರೀತಿಸಿದಷ್ಟು ನನ್ನೇಕೆ ಪ್ರೀತಿಸುವುದಿಲ್ಲ? ಆಗ ಮುರುಳಿ ಅಣ್ಣ ನನ್ನನ್ನು ರೇಗಿಸುತ್ತಾ ಹೇಳುತ್ತಾನೆ, ಏಕೆಂದರೆ ನೀನು ಅಮ್ಮನಿಗೆ ದೇವಸ್ಥಾನದಲ್ಲಿ ಸಿಕ್ಕಿದೆಯಂತೆ. ಅದರಿಂದ ನನ್ನನ್ನು ಹೆಚ್ಚು ಪ್ರೀತಿಸುತ್ತಾಳೆ. ಮುರುಳಿ ಅಣ್ಣನ ಮಾತು ಕೇಳಿ ನಾನು ತುಂಬಾ ಅಳುತ್ತಿದ್ದೆ ಮತ್ತು ಸಿಟ್ಟು ಮಾಡಿಕೊಳ್ಳುತ್ತಿದ್ದೆ. ನಾನು ಅಪ್ಪನಿಗೆ ಇದೆಲ್ಲವನ್ನು ಹೇಳಿದಾಗ ಅಪ್ಪ ಕೋಪ ಮಾಡಿಕೊಳ್ಳುತ್ತಾರೆ ಮತ್ತು ಮುರುಳಿ ಅಣ್ಣನಿಗೆ ಹೇಳುತ್ತಾರೆ, ಈ ರೀತಿಯ ಮಾತುಗಳನ್ನು ನನ್ನ ಮಗಳಿಗೆ ಹೇಳಬೇಡ. ಹಾಗೇನಾದರೂ ಆದರೆ ನನ್ನಂಥ ಕೆಟ್ಟ ಮನುಷ್ಯ ಬೇರೆ ಯಾರೂ ಇರಲಾರರು. ಅಪ್ಪನ ಸಿಟ್ಟು ಮತ್ತು ದ್ವೇಷವನ್ನು ನೋಡಿ ಅಮ್ಮ ಅಪ್ಪನೊಂದಿಗೆ ಜಗಳವಾಡುತ್ತಾರೆ. ಇಬ್ಬರಿಗೂ ತುಂಬಾ ಜಗಳವಾಗುತ್ತದೆ. ಅಪ್ಪ ಅಮ್ಮ ಈ ರೀತಿ ಜಗಳ ಆಡುತ್ತಿರುವುದನ್ನು ನೋಡಿ ನಮ್ಮಿಬ್ಬರಿಗೂ ತುಂಬಾ ಬೇಜಾರಾಗುತ್ತದೆ. ಆಗ ಮುರುಳಿ ಅಣ್ಣ ದುಃಖಿತನಾಗಿ ಹೇಳುತ್ತಾನೆ, ಮಹಿಮಾ, ಅಪ್ಪ ಅಮ್ಮ ಯಾವಾಗಲೂ ಇದೇ ರೀತಿ ಜಗಳವಾಡುತ್ತಿರುತ್ತಾರೆ. ನೀನು ಬಾ, ನಾವು ಬೇರೆಲ್ಲಾದರೂ ಹೋಗಿ ಆಟವಾಡೋಣ. ನಾವಿಬ್ಬರೂ ಖುಷಿ ಖುಷಿಯಿಂದ ತುಂಬಾ ಹೊತ್ತಿನವರೆಗೆ ಆಟವಾಡಿ ನಮ್ಮನ್ನು ನಾವೇ ಸಮಾಧಾನಪಡಿಸಿಕೊಳ್ಳುತ್ತೇವೆ. ಇದು ನಮ್ಮ ಬಾಲ್ಯದ ದಿನಗಳಾಗಿದ್ದವು. ನಮ್ಮಿಬ್ಬರ ಜೀವನ ಹೀಗೆ ಜಗಳವಾಡುತ್ತಾ ಸಾಗಿತ್ತು. ಹಾಗೆ ಒಂದು ದಿನ ನಾನು ಶಾಲೆಯಿಂದ ಮನೆಗೆ ಬಂದಾಗ ನಮ್ಮ ಮನೆಯಲ್ಲಿ ತುಂಬಾ ಜನರು ಸೇರಿರುವುದು ಕಾಣಿಸಿತು. ಇಷ್ಟೊಂದು ಜನರು ನಮ್ಮ ಮನೆಯಲ್ಲಿ ನೋಡಿ ನಾನು ತುಂಬಾ ಹೆದರಿದೆ. ಮುರುಳಿ ಅಣ್ಣನ ಬಳಿ ಹೋಗಿ ಕೇಳಿದೆ, ಇಷ್ಟೆಲ್ಲ ಜನರು ನಮ್ಮ ಮನೆಯಲ್ಲಿ ಏಕೆ ಸೇರಿದ್ದಾರೆ? ನೀವು ಏಕೆ ಅಳುತ್ತಿದ್ದೀರಿ? ನನ್ನ ಮಾತು ಕೇಳಿ ಮುರುಳಿ ಅಣ್ಣ ನನಗೆ ಹೇಳಿದನು, ಮಹಿಮಾ, ನಮ್ಮ ಅಪ್ಪ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಮೊದಲು ನನಗೆ ಮುರುಳಿ ಅಣ್ಣನ ಮಾತು ಅರ್ಥವಾಗಲಿಲ್ಲ. ಆನಂತರ ನನಗೆ ಅರ್ಥವಾಯಿತು. ಯಾರಾದರೂ ನಮ್ಮನ್ನು ಏಕೆ ಹೀಗೆ ಬಿಟ್ಟು ಹೋಗುತ್ತಾರೆ? ಅಪ್ಪ ಹೋದ ಮೇಲೆ ನಾನು ಏಕಾಂಗಿಯಾದೆ. ಅಮ್ಮ ನಾನು ಬೇಜಾರಾಗಿರುವುದನ್ನು ನೋಡಿ ಹತ್ತಿರ ಬಂದು ಹೇಳಿದಳು, ಮಹಿಮಾ, ನಿನ್ನ ಅಪ್ಪ ಇಲ್ಲದಿದ್ದರೆ ಏನಾಯಿತು? ನಿನ್ನ ಅಮ್ಮ ನಾನು ಈಗಲೂ ಬದುಕಿದ್ದೇನೆ ಎಂದು ನನ್ನನ್ನು ತುಂಬಾ ಮುದ್ದು ಮಾಡಿದರು. ಅಮ್ಮನ ಈ ಮಾತು ಕೇಳಿ ನಾನು ತುಂಬಾ ಖುಷಿಪಟ್ಟೆ. ಈಗ ಅಮ್ಮ ನನ್ನನ್ನು ಸಹ ಮುರುಳಿ ಅಣ್ಣನಂತೆ ತುಂಬಾ ಪ್ರೀತಿ ಮಾಡಲು ಶುರು ಮಾಡಿದ್ರು. ನಾನೀಗ ಅಣ್ಣ ಮತ್ತು ಅಮ್ಮನ ಪ್ರೀತಿಯಲ್ಲಿ ಅಪ್ಪ ಇಲ್ಲ ಎಂಬ ಕೊರಗನ್ನು ಮರೆತು ಹೋಗಿದ್ದೆ. ನಾವಿಬ್ಬರು ಅಣ್ಣ ತಂಗಿಯರಲ್ಲಿ ತುಂಬಾ ಪ್ರೀತಿ ಇತ್ತು. ನನ್ನ ಅಮ್ಮ ನಾವಿಬ್ಬರು ಹೀಗೆ ನಗು ನಗುತ್ತಾ ಇರುವುದನ್ನು ನೋಡಿ ತುಂಬಾ ಖುಷಿಯಾಗಿರುತ್ತಿದ್ದರು ಮತ್ತು ಹೇಳುತ್ತಿದ್ದರು, ಎಂದೂ ನಮ್ಮ ಮಕ್ಕಳಿಗೆ ಯಾರ ದೃಷ್ಟಿಯೂ ಬೀಳುವುದು ಬೇಡ. ನೀವಿಬ್ಬರೂ ಹೀಗೆ ಎಂದೂ ಜೊತೆಯಾಗಿರಿ. ನಾನು ಭಗವಂತನಲ್ಲಿ ನಮ್ಮ ಮನೆ ಹೀಗೆ ಖುಷಿಯಾಗಿರಲಿ ಎಂದು ಬೇಡಿಕೊಳ್ಳುತ್ತೇನೆ ಎಂದಳು.
ನಾನು ದೊಡ್ಡವಳಾಗುತ್ತಿದ್ದಂತೆ ನಮ್ಮ ಮನೆಯಲ್ಲಿ ಎಲ್ಲವೂ ಸರಿಯಾಗಿಲ್ಲ ಎಂದು ನನಗೆ ಅನಿಸಿತು. ನಾವೆಲ್ಲರೂ ತುಂಬಾ ಖುಷಿಯಾಗಿದ್ದೆವು. ಆದರೆ ನನ್ನ ಅಣ್ಣ ಮುರುಳಿಗೆ 18 ವರ್ಷವಾಗುತ್ತಿದ್ದಂತೆ ನಮ್ಮ ಮನೆಯಲ್ಲಿ ಆಕಸ್ಮಿಕವಾಗಿ ಕಲಹವಾಗುತ್ತಿರುವಂತೆ ಅನಿಸಿತು. ಏಕೆಂದರೆ ನಮ್ಮ ಮನೆಗೆ ಪ್ರತಿದಿನ ಒಬ್ಬೊಬ್ಬರು ಬರುತ್ತಿದ್ದರು. ಆದರೆ ಮುರುಳಿ ಅಣ್ಣ ಅವರ ಮಾತು ಕೇಳಿ ಅವರ ಮೇಲೆ ಸಿಟ್ಟಾಗುತ್ತಿದ್ದನು, ಕೂಗಾಡುತ್ತಿದ್ದನು ಮತ್ತು ಜಗಳ ಮಾಡುತ್ತಿದ್ದನು. ನನ್ನ ಅಮ್ಮ ಸಹ ತುಂಬಾ ಅಳುತ್ತಾ ಆ ಮನುಷ್ಯನೊಂದಿಗೆ ಜಗಳವಾಡುತ್ತಿದ್ದಳು. ಆ ಸಮಯದಲ್ಲಿ ನನಗೆ 12 ವರ್ಷವಾಗಿತ್ತು. ನನಗೆ ಅವರ ಮಾತುಗಳು ಅರ್ಥವಾಗುತ್ತಿರಲಿಲ್ಲ. ಆದರೆ ನನ್ನ ಈ ಪುಟ್ಟ ಮನಸ್ಸಿನಲ್ಲಿ ಅವರಾಡುವ ಎಲ್ಲಾ ಮಾತುಗಳು ಅಷ್ಟೊಂದು ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ನಾನು ಮುರುಳಿ ಅಣ್ಣನಿಗೆ ಬುದ್ಧಿ ಹೇಳುತ್ತಿದ್ದೆ, ಮುರುಳಿ ಅಣ್ಣ, ನೀನು ಇಷ್ಟೊಂದು ಏಕೆ ಸಿಟ್ಟಾಗುತ್ತಿದ್ದೀಯಾ? ಆ ಮನುಷ್ಯ ಮತ್ತೆ ನಮ್ಮ ಮನೆಗೆ ಬಂದರೆ ನೀನು ಬಾಗಿಲನ್ನೇ ತೆರೆಯಬೇಡ. ನನ್ನ ಮಾತು ಕೇಳಿ ಮುರುಳಿ ನಗುತ್ತಾ ಹೇಳುತ್ತಿದ್ದ, ಮಹಿಮಾ, ಈಗ ನೀನಿನ್ನೂ ಚಿಕ್ಕವಳು. ಆದ್ದರಿಂದ ನನ್ನೊಳಗೆ ಎಂಥ ನೋವಿದೆ ಎಂದು ನಿನಗೆ ಎಲ್ಲಾ ವಿಷಯವನ್ನು ಹೇಳಲು ಸಾಧ್ಯವಿಲ್ಲ. ಆಗ ನಾನು ಏನೂ ಅರ್ಥವಾಗದವಳಂತೆ ಕೇಳುತ್ತಿದ್ದೆ, ಈ ನೋವೆಂದರೆ ಏನು? ಅದು ಎಲ್ಲಿರುತ್ತದೆ? ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಹೇಳುತ್ತಿದ್ದ, ಹುಚ್ಚಿ, ನಿನಗೇನು ಗೊತ್ತಿಲ್ಲ. ಒಂದು ದಿನ ನೋವೆಂದರೆ ಏನೆಂದು ನಿನಗೆ ಗೊತ್ತಾದರೆ ನಿನಗೆ ಈ ಜೀವನವೇ ಬೇಡ ಎಂದು ಎನಿಸುವುದು. ಈಗೀಗ ನಾನು ಮುರುಳಿ ಅಣ್ಣನೊಂದಿಗೆ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಅವರು ನನ್ನಿಂದ ತುಂಬಾ ದೂರ ಇರುತ್ತಿದ್ದರು. ನಾವಿಬ್ಬರು ಅಣ್ಣ ತಂಗಿಯರಲ್ಲಿ ಈಗ ಮೊದಲಿನ ಸಲುಗೆ ಇರಲಿಲ್ಲ. ನನಗೆ ಅನಿಸುತ್ತಿತ್ತು, ಈಗ ಮುರುಳಿ ಅಣ್ಣ ಚೆನ್ನಾಗಿ ಓದುತ್ತಿದ್ದಾನೆ, ಆದ್ದರಿಂದ ಅವನಿಗೆ ನನ್ನೊಂದಿಗೆ ಮಾತನಾಡಲು ಸಮಯ ದೊರೆಯುತ್ತಿಲ್ಲ. ಜೀವನ ಹೀಗೆ ಸಾಗುತ್ತಿತ್ತು. ನಾನೂ ಸಹ ದೊಡ್ಡವಳಾದೆ. ನನಗೀಗ 18 ವರ್ಷ ಆಗೋದ್ರಲ್ಲಿತ್ತು. ಆಗಲೇ ಅಮ್ಮನ ಆರೋಗ್ಯ ತುಂಬಾ ಹದಗೆಟ್ಟಿತ್ತು. ಅಮ್ಮನಿಗೆ ಇಷ್ಟೊಂದು ಸೀರಿಯಸ್ ಆಗಿರುವುದನ್ನು ನೋಡಿ ಮುರುಳಿ ಅಣ್ಣ ತುಂಬಾ ಚಿಂತೆಗೀಡಾಗಿದ್ದ. ಒಂದು ದಿನ ಅವನು ಅಮ್ಮನನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು. ಡಾಕ್ಟರ್ ಅವನಿಗೆ ಏನು ಹೇಳಿದರೋ ಗೊತ್ತಾಗಲಿಲ್ಲ. ಅಲ್ಲಿಂದ ಅವನು ತುಂಬಾ ದುಃಖದಿಂದ ಇರುತ್ತಿದ್ದನು. ನಾನು ಮುರುಳಿ ಅಣ್ಣನಿಗೆ ಕೇಳುತ್ತಿದ್ದೆ, ನಿಮಗೇನಾಯಿತು? ನೀವು ಮೊದಲಿನಂತೆ ಇಲ್ಲ, ತುಂಬಾ ಗಂಭೀರವಾಗಿ ಇರುತ್ತೀರಾ? ಆಗ ಮುರುಳಿ ಅಣ್ಣ ಹೇಳುತ್ತಿದ್ದ, ಏನಿಲ್ಲ ಮಹಿಮಾ, ನನ್ನ ಓದು ಮತ್ತು ಅಮ್ಮನ ಕಾಯಿಲೆ ಟೆನ್ಷನ್ ಎರಡೂ ಒಟ್ಟಿಗೆ ಬಂದಿದ್ದರಿಂದ ನಾನು ತುಂಬಾ ದುಃಖಿತನಾಗಿದ್ದೇನೆ. ಮುರುಳಿಯು ಮೆಡಿಕಲ್ ಓದುತ್ತಿದ್ದನು. ಅದು ತುಂಬಾ ಕಷ್ಟದಾಯಕವಾಗಿತ್ತು. ಅಮ್ಮನ ಈ ಕಾಯಿಲೆ ಪರಿಸ್ಥಿತಿಯಲ್ಲೂ ಅವರು ಓದನ್ನು ಕೂಡ ಮ್ಯಾನೇಜ್ ಮಾಡುತ್ತಿದ್ದರು. ಆದರೆ ಅವರು ಚಿಂತೆಗೊಳಗಾಗದೆ ಇರಲು ಸಾಧ್ಯವಿಲ್ಲ. ಮುರುಳಿ ಅಣ್ಣ ಹೇಳಿದಂತೆ ನಾನು ಅಮ್ಮನು ಮಾಡುವ ಎಲ್ಲಾ ಮನೆ ಕೆಲಸಗಳನ್ನು ಕಲಿತಿದ್ದೆ. ಅಡುಗೆ ಮಾಡುವುದು, ಮನೆಯಲ್ಲಿ ಸ್ವಚ್ಛಗೊಳಿಸುವುದು ಮತ್ತು ಒಮ್ಮೊಮ್ಮೆ ಮುರುಳಿ ಅಣ್ಣ ಸಹ ನನಗೆ ಸಹಾಯ ಮಾಡುತ್ತಿದ್ದ. ಅಮ್ಮ ಯಾವಾಗಲೂ ಹಾಸಿಗೆಯಲ್ಲಿ ಬಿದ್ದುಕೊಂಡಿರುತ್ತಿದ್ದಳು. ಕೊರಗುತ್ತಾ ಅವರಿಗೆ ರೋಗ ಇನ್ನೂ ಹೆಚ್ಚಾಗತೊಡಗಿತ್ತು. ಹೀಗೆ ದಿನಗಳು ಉರುಳುತ್ತಿದ್ದವು. ನಾನು ಮತ್ತು ಮುರುಳಿ ಅಣ್ಣ ಅಮ್ಮನನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕೆಂದು ಅಂದುಕೊಂಡೆವು. ಆದರೆ ಅಮ್ಮ ಹೇಳುತ್ತಿದ್ದಳು, ಇಲ್ಲ ಮುರುಳಿ, ನಾನೀಗ ಮನೆಯನ್ನು ಬಿಟ್ಟು ಎಲ್ಲೂ ಹೋಗಲು ಇಷ್ಟಪಡುವುದಿಲ್ಲ. ಬಹುಶಃ ಅವರಿಗೆ ತಾನು ಯಾವುದೋ ದೊಡ್ಡ ಕಾಯಿಲೆಯಿಂದ ನರಳುತ್ತಿದ್ದೇನೆ, ತನ್ನ ಜೀವನ ಕೊನೆಯಾಗುತ್ತಿದೆ ಎಂದು ಅರ್ಥವಾಗಿರಬೇಕು. ಆ ರಾತ್ರಿ ನಾನು ಅಮ್ಮನಿಗೆ ಊಟ ಮಾಡಿಸುತ್ತಿರುವಾಗ ಅಮ್ಮ ನನ್ನಲ್ಲಿ ಹೇಳಿದಳು, ಮಹಿಮಾ, ಈಗ ನನ್ನಿಂದ ಊಟ ಮಾಡಲು ಸಾಧ್ಯವಾಗುತ್ತಿಲ್ಲ, ಮುರುಳಿಯನ್ನು ಕರೆ. ಅಮ್ಮ ಹೇಳುತ್ತಿದ್ದಂತೆ ನಾನು ಮುರುಳಿ ಅಣ್ಣನನ್ನು ಕರೆದುಕೊಂಡು ಬಂದೆ. ಆಗ ಅಮ್ಮ ನನಗೆ ಹೇಳಿದಳು, ಮಹಿಮಾ, ನೀನು ನಿನ್ನ ಕೋಣೆಗೆ ಹೋಗು. ಅಮ್ಮನ ಮಾತು ಕೇಳಿ ನಾನು ದಂಗಾಗಿ ಹೋದೆ. ಇಲ್ಲಿಯವರೆಗೆ ಅಮ್ಮ ನನ್ನಲ್ಲಿ ಏನನ್ನೂ ಮುಚ್ಚಿಡುತ್ತಿರಲಿಲ್ಲ. ಇಂದು ಅಮ್ಮನಿಗೆ ಏನಾಯ್ತೋ ಗೊತ್ತಿಲ್ಲ. ನನ್ನ ಮುಂದೆ ಮುರುಳಿ ಅಣ್ಣನೊಂದಿಗೆ ಮಾತನಾಡದೆ ಇರುವಂತದ್ದು ಏನಿದೆ?
ಮತ್ತು ಮುರುಳಿ ಅಣ್ಣ ಸಹ ಸುಮ್ಮನಾಗಿದ್ದರು. ಅಷ್ಟಕ್ಕೂ ಅಮ್ಮ ಮುರುಳಿಯಲ್ಲಿ ಏನನ್ನು ಮಾತನಾಡುತ್ತಿದ್ದರು ಅಂತ ಯಾವ ಮಾತನ್ನು ನನ್ನ ಮುಂದೆ ಆಡಲು ಇಷ್ಟಪಡಲಿಲ್ಲ. ಈಗ ನನ್ನೊಳಗೆ ಅಮ್ಮ ಯಾವ ರಹಸ್ಯವನ್ನು ಹೇಳುತ್ತಿದ್ದಾಳೆ ಎಂದು ತಿಳಿದುಕೊಳ್ಳಬೇಕೆನಿಸಿತು. ಆಗ ನಾನು ಬಾಗಿಲನ್ನು ಬಂದ್ ಮಾಡಿಕೊಳ್ಳುತ್ತಾ ಕೋಣೆಯಿಂದ ಹೊರಕ್ಕೆ ಹೋಗಿ ಕಿಟಕಿಯ ಬಳಿ ನಿಂತೆ. ಆಗ ಅಮ್ಮ ಮುರುಳಿ ಅಣ್ಣನ ಮುಖವನ್ನು ಕೈಯಲ್ಲಿ ಹಿಡಿದುಕೊಂಡು ಹೇಳುತ್ತಿದ್ದರು, ಮುರುಳಿ, ನೀನು ನನ್ನ ಪ್ರೀತಿಯ ಮಗ. ನಿನ್ನ ಮತ್ತು ಮಹಿಮಾಳನ್ನು ನಾನು ತುಂಬಾ ಪ್ರೀತಿಸುತ್ತೇನೆ. ನೀವಿಬ್ಬರು ಎಂದೂ ಬೇರೆಯಾಗಬಾರದು ಎಂದು ನಾನು ಇಚ್ಛಿಸುತ್ತೇನೆ. ನಾನು ಅಮ್ಮನ ಈ ಮಾತನ್ನು ಕೇಳಿ ಅಳತೊಡಗಿದೆ. ನಾನು ಸಹ ಅಮ್ಮ ಮತ್ತು ಮುರುಳಿಯಿಂದ ಬೇರೆಯಾಗಲು ಇಷ್ಟಪಡಲಿಲ್ಲ. ಆಗ ಅಮ್ಮ ಅಣ್ಣನ ಕೈಯಲ್ಲಿ ಒಂದು ಪತ್ರವನ್ನು ಇಟ್ಟಳು ಮತ್ತು ಹೇಳಿದಳು, ಇದನ್ನು ನಿನ್ನ ಕೋಣೆಗೆ ಹೋಗಿ ಓದಿಕೊ. ಅಮ್ಮ ತುಂಬಾ ಹೊತ್ತಿನವರೆಗೆ ಮುರುಳಿ ಅಣ್ಣನನ್ನು ಅಪ್ಪಿಕೊಂಡು ಅಳತೊಡಗಿದಳು. ನಾನು ತುಂಬಾ ಆಶ್ಚರ್ಯಚಕಿತಳಾದೆ. ಏಕೆಂದರೆ ಅಮ್ಮ ಈ ಪತ್ರವನ್ನು ನನ್ನ ಮುಂದೆ ಅಣ್ಣನಿಗೆ ಕೊಡಬಹುದಿತ್ತು. ಆದರೆ ಅಮ್ಮ ಹೀಗೇಕೆ ಮಾಡಿದಳು? ಮತ್ತು ಮುರುಳಿ ಅಣ್ಣ ಅವನೂ ಸಹ ನನಗೆ ಪತ್ರದಲ್ಲಿ ಏನು ಬರೆದಿದೆ ಎಂದು ಹೇಳಲಿಲ್ಲ. ಆದರೆ ನಾನು ಆಗಾಗ ಅವನನ್ನು ನೋಡುತ್ತಿದ್ದೆ. ಅವನು ಒಬ್ಬಂಟಿಯಾಗಿರುವಾಗ ಪತ್ರವನ್ನು ಓದುತ್ತಿದ್ದನು ಮತ್ತು ಅಳುತ್ತಿದ್ದನು. ನನಗೆ ಆ ಪತ್ರದಲ್ಲಿ ಏನಿದೆ ಎಂದು ತುಂಬಾ ಕುತೂಹಲವಿತ್ತು. ಅಣ್ಣ ನನ್ನಲ್ಲಿ ಎಲ್ಲವನ್ನೂ ಶೇರ್ ಮಾಡುತ್ತಿದ್ದರು. ಆದರೆ ಈ ಪತ್ರದ ವಿಷಯವನ್ನು ಮಾತ್ರ ಏಕೆ ಶೇರ್ ಮಾಡಲಿಲ್ಲ? ನಾನು ಕುತೂಹಲದಿಂದ ಒಂದು ದಿನ ಅಣ್ಣನಲ್ಲಿ ಕೇಳಿಯೇ ಬಿಟ್ಟೆ. ನನಗೂ ಗೊತ್ತು, ಆ ದಿನ ರಾತ್ರಿ ಅಮ್ಮ ನಿಮಗೆ ಒಂದು ಪತ್ರ ನೀಡಿದ್ದಳು. ಆದರೆ ನೀವು ಅದರಲ್ಲಿ ಏನು ಬರೆದಿದೆ ಎಂದು ನನಗೆ ಏಕೆ ಹೇಳುವುದಿಲ್ಲ? ನಾನು ಸಹ ಪತ್ರವನ್ನು ಓದಬೇಕು. ನನ್ನ ಈ ಮಾತು ಕೇಳಿ ಮುರುಳಿ ಅಣ್ಣ ನನ್ನನ್ನು ದಂಗಾಗಿ ನೋಡತೊಡಗಿದನು ಮತ್ತು ಹೇಳಿದನು, ಇದು ಸರಿಯಾದ ಸಮಯವಲ್ಲ. ಆದರೆ ಮುಂದೆ ಸರಿಯಾದ ಸಮಯ ಬಂದಾಗ ನೀನು ಈ ಪತ್ರವನ್ನು ಓದುವೆಯಂತೆ. ಇದನ್ನು ಕೇಳಿ ನಾನು ಸುಮ್ಮನಾಗಿದ್ದೆ. ಮುರುಳಿ ಅಣ್ಣ ಯಾವಾಗಲೂ ಮಾತು ತಪ್ಪಿದವರಲ್ಲ. ಅವರು ಸಮಯ ಬಂದಾಗ ಆ ಪತ್ರವನ್ನು ನನಗೆ ಓದಲು ನೀಡುತ್ತಾರೆ. ನಾನು ಈಗ ಆ ಸಮಯಕ್ಕಾಗಿ ಕಾಯಬೇಕಾಗಿತ್ತು. ಒಂದು ದಿನ ಹೀಗೆ ನಾನು ಕಾಲೇಜಿನಿಂದ ಮನೆಗೆ ಬಂದಾಗ ಅಮ್ಮ ಪ್ರಜ್ಞೆ ತಪ್ಪಿ ಬಿದ್ದಿದ್ದರು. ನಾನು ಜೋರಾಗಿ ಅಳತೊಡಗಿದೆ. ನಾನು ನನ್ನ ಕೂಗಾಟ ಕೇಳಿ ಮುರುಳಿ ಅಣ್ಣ ಸಹ ಅಲ್ಲಿಗೆ ಓಡಿ ಬಂದರು. ಮುರುಳಿ ಅಣ್ಣ ಅಮ್ಮನನ್ನು ನೋಡುತ್ತಿದ್ದಂತೆ ಅಳುತ್ತಾ ನನ್ನನ್ನು ಅಪ್ಪಿಕೊಂಡು ನನಗೆ ಹೇಳಿದರು, ಅಮ್ಮ ಭಗವಂತನ ಬಳಿ ಹೋದರು. ನಾನು ಅಣ್ಣನ ಮಾತು ಕೇಳಿ ಅಮ್ಮನ ಮುಖವನ್ನು ನೋಡುತ್ತಲೇ ಇದ್ದೆ. ನನಗೆ ಅಮ್ಮನ ಸಾವು ಆಘಾತ ತಂದಿತ್ತು. ಆದರೆ ಮುರುಳಿ ಅಣ್ಣನಿಗೆ ನನಗಿಂತಲೂ ಹೆಚ್ಚು ಆಘಾತವಾಗಿತ್ತು. ಈಗ ಅವರು ಹೆಚ್ಚಾಗಿ ಮನೆಯಲ್ಲಿ ಇರುತ್ತಿರಲಿಲ್ಲ. ನನ್ನೊಂದಿಗೆ ಹೆಚ್ಚು ಮಾತನ್ನು ಕೂಡ ಆಡುತ್ತಿರಲಿಲ್ಲ. ಒಬ್ಬರೇ ಕುಳಿತು ಅಮ್ಮ ನೀಡಿದ ಆ ಪತ್ರವನ್ನೇ ಓದುತ್ತಿದ್ದರು ಮತ್ತು ತುಂಬಾ ಅಳುತ್ತಿದ್ದರು. ನಾನು ಅವರಿಗೆ ಸಮಾಧಾನ ಮಾಡಲು ಹೋದಾಗ ಅವರು ನನಗೆ ತುಂಬಾ ಬೈಯುತ್ತಿದ್ದರು. ಮುರುಳಿ ಅಣ್ಣ ಹೀಗೆ ಬದಲಾಗಿರುವುದರಿಂದ ನಾನು ತುಂಬಾ ದುಃಖಿತಳಾಗಿದ್ದೆ. ನಾನು ಅವರಿಗೆ ತಿಳಿ ಹೇಳಿದಾಗ ನನಗೂ ಸಹ ಬೈಯುತ್ತಿದ್ದರು. ಆದರೆ ನನಗೆ ಗೊತ್ತಿರಲಿಲ್ಲ, ಅಮ್ಮ ಹೋದ ಮೇಲೆ ನಮ್ಮಿಬ್ಬರ ಸಂಬಂಧ ಹೀಗೆ ಹಾಳಾಗುತ್ತದೆಂದು ನಾನು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ಮುರುಳಿ ಅಣ್ಣ ರಾತ್ರಿ ಲೇಟಾಗಿ ಬರುತ್ತಿದ್ದರಿಂದ ನನಗೆ ತುಂಬಾ ಹೆದರಿಕೆ ಆಗುತ್ತಿತ್ತು. ಏಕೆಂದರೆ ನಮ್ಮ ಇಷ್ಟೊಂದು ದೊಡ್ಡ ಮನೆಯಲ್ಲಿ ಈಗ ನಾವಿಬ್ಬರೇ ಇರುತ್ತಿದ್ದೆವು ಮತ್ತು ಮುರುಳಿ ಅಣ್ಣ ಸಹ ನನ್ನ ಒಬ್ಬಳನ್ನೇ ಬಿಟ್ಟು ಹೊರಟು ಹೋಗುತ್ತಿದ್ದರು. ಆಗ ನಾನು ಒಂದು ದಿನ ಮುರುಳಿ ಅಣ್ಣನಿಗೆ ಹೇಳಿದೆ, ನನ್ನೊಬ್ಬಳನ್ನೇ ಈ ಮನೆಯಲ್ಲಿ ಬಿಟ್ಟು ಹೋಗಬೇಡ, ನನಗೆ ತುಂಬಾ ಹೆದರಿಕೆಯಾಗುತ್ತದೆ. ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಆ ರಾತ್ರಿ ತುಂಬಾ ಕೋಪಗೊಂಡರು.
ನನ್ನ ಮೇಲೆ ಕೂಗಾಡುತ್ತಾ ಹೇಳಿದರು, ಮಹಿಮಾ, ಈಗ ನೀನು ಚಿಕ್ಕವಳಲ್ಲ, ಒಬ್ಬಳೇ ಇರುವುದನ್ನು ರೂಢಿ ಮಾಡಿಕೊ. ಎಲ್ಲ ಸಮಯದಲ್ಲೂ ನಾನು ನಿನ್ನ ಜೊತೆ ಇರಲು ಸಾಧ್ಯವಿಲ್ಲ. ಮುರುಳಿ ಅಣ್ಣ ಹೀಗೆ ಹೇಳುತ್ತಿದ್ದಂತೆ ಅಣ್ಣನ ಬದಲಾದ ರೂಪವನ್ನು ನೋಡಿ ನನ್ನ ಹೃದಯ ಒಡೆದು ಚೂರಾಯಿತು. ನಾನು ಅಳುತ್ತಾ ಮುರುಳಿ ಅಣ್ಣನನ್ನು ಒಮ್ಮೆ ನೋಡಿ ಹಾಗೆ ಹೊರಟು ಬಂದೆ. ಈಗ ನಾನು ಸಹ ನನ್ನನ್ನು ಸಂಭಾಳಿಸಿಕೊಂಡಿದ್ದೆ. ಅಮ್ಮ ಮತ್ತು ಮುರುಳಿ ಅಣ್ಣನನ್ನು ಬಿಟ್ಟು ಉಳಿಯತೊಡಗಿದೆ. ಮುರುಳಿ ಅಣ್ಣ ಈಗ ಡಾಕ್ಟರ್ ಆಗಿದ್ದರು. ಅವರು ಡಾಕ್ಟರ್ ಆಗಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗಿತ್ತು. ಆದರೆ ಅವರಿಗೆ ಹೇಳಿರಲಿಲ್ಲ. ಒಂದು ದಿನ ಮುರುಳಿ ಅಣ್ಣ ನನ್ನ ಬಳಿ ಬಂದರು. ನನಗೆ ಹೇಳಿದರು, ಮಹಿಮಾ, ನನಗೆ ಕಂಗ್ರ್ಯಾಚುಲೇಷನ್ ಹೇಳುವುದಿಲ್ಲವೇ? ನಾನು ಡಾಕ್ಟರ್ ಆಗಿದ್ದೇನೆ. ಅಮ್ಮನ ಆಸೆ ಪೂರ್ಣವಾಯಿತು. ಈಗ ಅವರ ಮತ್ತೊಂದು ಇಚ್ಛೆ ಪೂರ್ಣಗೊಳಿಸುವ ಸಮಯ ಬಂದಿದೆ. ನಾನು ಖುಷಿಯಾಗುತ್ತಾ ಮುರುಳಿ ಅಣ್ಣನಿಗೆ ಹೇಳಿದೆ, ಮುರುಳಿ ಅಣ್ಣ, ನನಗೆ ತುಂಬಾ ಖುಷಿಯಾಗಿದೆ. ಬಹುಶಃ ಇಂದು ಅಮ್ಮನ ಆತ್ಮಕ್ಕೂ ಸಹ ಶಾಂತಿ ದೊರೆತಿದೆ. ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಏನನ್ನೂ ಹೇಳಲಿಲ್ಲ ಮತ್ತು ಅಲ್ಲಿಂದ ಹೊರಟು ಹೋದರು. ಆಗ ನಾನು ಯೋಚಿಸತೊಡಗಿದೆ, ಅಮ್ಮನ ಮತ್ತೊಂದು ಇಚ್ಛೆ ಏನಿರಬಹುದು? ಆದರೆ ನಾನು ಎಷ್ಟೊಂದು ಯೋಚಿಸಿದರೂ ಅದು ನನಗೆ ತಲೆಯಲ್ಲಿ ಹೊಳೆಯುತ್ತಲೇ ಇಲ್ಲ. ಮತ್ತೆ ಕೆಲವು ದಿನಗಳು ಕಳೆದವು. ಒಂದು ದಿನ ಮುರುಳಿ ಅಣ್ಣ ನನ್ನ ಕೋಣೆಗೆ ಬಂದರು. ನನ್ನ ತಲೆಯ ಮೇಲೆ ಕೆಂಪು ದುಪ್ಪಟ್ಟವನ್ನು ಹಾಕಿ ಹೇಳಿದರು, ಇಂದು ನಿನ್ನ ಮದುವೆ. ಅಮ್ಮನ ಎರಡನೇ ಆಸೆಯನ್ನು ಇಂದು ನಾನು ಪೂರ್ಣಗೊಳಿಸುತ್ತಿದ್ದೇನೆ. ಹೀಗೆ ಹೇಳುವಾಗ ಮುರುಳಿ ಅಣ್ಣನ ಕಣ್ಣುಗಳು ಕೆಂಪಾಗಿದ್ದವು. ಅವನನ್ನು ನೋಡಿದರೆ ಇಂದು ತುಂಬಾ ಅತ್ತಿದ್ದಾನೆ ಎಂದು ಗೊತ್ತಾಗುತ್ತಿತ್ತು. ಬಹುಶಃ ಅವನು ನಾನು ಮದುವೆಯಾಗುತ್ತಿರುವುದಕ್ಕೆ ಅಳುತ್ತಿರಬಹುದು ಎಂದುಕೊಂಡು ನಾನು ಮುರುಳಿ ಅಣ್ಣನನ್ನು ಅಪ್ಪಿಕೊಂಡು ಹೇಳಿದೆ, ಮುರುಳಿ ಅಣ್ಣ, ನನಗೆ ಗೊತ್ತು ನೀವು ನಾನು ಮನೆಯಿಂದ ಹೊರಟು ಹೋಗುತ್ತೇನೆ ಎಂದುಕೊಂಡು ಅಳುತ್ತಿದ್ದೀರಾ ಅಲ್ವಾ? ಆದರೆ ಪ್ಲೀಸ್ ನೀವು ಅಳಬೇಡಿ. ಹಾಗೆ ಮಾಡಿದರೆ ಅಮ್ಮನ ಆತ್ಮಕ್ಕೆ ಶಾಂತಿ ದೊರೆಯಲಾರದು ಮತ್ತು ನಾನು ಕೂಡ ದುಃಖಿತಳಾಗುತ್ತೇನೆ. ನಾನು ಅಮ್ಮನ ಎರಡನೇ ಆಸೆಯನ್ನು ಪೂರ್ಣಗೊಳಿಸಲು ತಯಾರಾಗಿದ್ದೇನೆ. ನೀವು ಯಾರ ಜೊತೆಗೆ ನನ್ನ ಮದುವೆ ಮಾಡುತ್ತೀರೋ ಅವರೊಂದಿಗೆ ನಾನು ಯಾವುದೇ ಷರತ್ತು ಇಲ್ಲದೆ ಮದುವೆಯಾಗುತ್ತೇನೆ. ಮತ್ತೆ ನಾನು ಮುರುಳಿ ಅಣ್ಣನಲ್ಲಿ ಯಾರೊಂದಿಗೆ ನನ್ನನ್ನು ಮದುವೆ ಮಾಡಿಸುತ್ತೀರಿ ಎಂದು ಕೇಳಲಿಲ್ಲ. ಮದುವೆಯ ಮುಹೂರ್ತ ಸಂಜೆಯ ವೇಳೆ ಇತ್ತು. ಅಣ್ಣ ನಮ್ಮ ಒಂದೆರಡು ದೂರದ ಸಂಬಂಧಿಕರನ್ನು ಮಾತ್ರ ಮದುವೆಗೆ ಕರೆಸಿದ್ದ. ನಮ್ಮ ಏರಿಯಾದ ಹುಡುಗಿಯರು ನನ್ನನ್ನು ಮದುಮಗಳಾಗಿ ತಯಾರು ಮಾಡಿದ್ದರು. ಅವರೇ ನನ್ನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದರು. ನನ್ನ ಮುಖದ ಮೇಲೆ ಪರದೆ ಇತ್ತು. ಆದ್ದರಿಂದ ನಾನು ಮದುವೆಯಾಗುವ ನನ್ನ ಗಂಡನನ್ನು ನೋಡಲು ಸಾಧ್ಯವಾಗಲಿಲ್ಲ. ಆದರೆ ನನಗೆ ಗೊತ್ತಿತ್ತು, ಮುರುಳಿ ಅಣ್ಣ ನನಗಾಗಿ ಒಳ್ಳೆಯ ಹುಡುಗನನ್ನೇ ಸೆಲೆಕ್ಟ್ ಮಾಡಿರುತ್ತಾರೆ. ಸಪ್ತಪದಿ ತುಳಿದ ನಂತರ ಒಂದೆರಡು ಶಾಸ್ತ್ರಗಳು ನಡೆದವು. ಆ ಸಂದರ್ಭದಲ್ಲೂ ನನಗೆ ನನ್ನ ಗಂಡನ ಮುಖವನ್ನು ನೋಡಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಗಂಡನ ಮುಖವನ್ನು ನೋಡಲು ಉತ್ಸಾಹದಿಂದ ಎದುರು ನೋಡುತ್ತಿದ್ದೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನ ಗಂಡನ ಮುಖವನ್ನು ನೋಡಲು ಸಾಧ್ಯವಾಗಲಿಲ್ಲ. ಈಗ ದೇವಸ್ಥಾನದಿಂದ ನಮ್ಮನ್ನು ಮನೆಗೆ ಕರೆದುಕೊಂಡು ಬಂದಿದ್ದರು. ನನ್ನನ್ನು ಮುರುಳಿ ಈಗ ಮನೆಯಿಂದ ಗಂಡನ ಮನೆಗೆ ಕಳುಹಿಸುತ್ತಾನೆ ಎಂದುಕೊಂಡಿದ್ದೆ. ಆದರೆ ನನಗೆ ಆಶ್ಚರ್ಯ ಕಾದಿತ್ತು. ನನ್ನನ್ನು ಮುರುಳಿ ಅಣ್ಣನ ಕೋಣೆಯಲ್ಲಿ ಕುಳ್ಳಿರಿಸಲಾಯಿತು. ಈಗ ನನಗೆ ಯಾರೋ ನನ್ನ ಜೊತೆ ಹುಡುಗಾಟ ಆಡುತ್ತಿದ್ದಾರೆ ಎಂದು ಅಂದುಕೊಂಡೆ. ಈಗ ನಾನು ಮುರುಳಿ ಅಣ್ಣನ ಬಳಿಯೇ ಹೊರಟಿದ್ದೆ. ಆಗ ಕೋಣೆಯ ಬಾಗಿಲನ್ನು ತೆಗೆದು ಮುರುಳಿ ಅಣ್ಣ ಒಳಕ್ಕೆ ಬಂದರು. ಮುರುಳಿ ಅಣ್ಣ ಕೋಣೆಯೊಳಗೆ ಬರುತ್ತಿದ್ದಂತೆ ನಾನು ಅವರನ್ನು ನೋಡಿ ದಂಗಾಗಿ ಹೋದೆ.
ಮತ್ತು ಹೇಳಿದೆ, ಮುರುಳಿ ಅಣ್ಣ, ನಾನು ನಿಮ್ಮ ಬಳಿಯೇ ಬರಬೇಕೆಂದುಕೊಂಡಿದ್ದೆ. ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಅರ್ಥವಾಗದವನಂತೆ ಕೇಳತೊಡಗಿದನು. ಏಕೆ, ಏನಾಯಿತು? ನೀನೇಕೆ ನನ್ನನ್ನು ಭೇಟಿ ಮಾಡಬೇಕೆಂದುಕೊಂಡಿದ್ದೆ? ಆಗ ನಾನು ಅವನಲ್ಲಿ ಕೇಳಿದೆ, ನನ್ನ ಗಂಡ ಎಲ್ಲಿದ್ದಾರೆ? ನನ್ನನ್ನು ನಿಮ್ಮ ಕೋಣೆಯಲ್ಲಿ ಏಕೆ ಕುಳ್ಳಿರಿಸಿದ್ದಾರೆ? ನನ್ನ ಮಾತು ಕೇಳಿ ಮುರುಳಿ ಅಣ್ಣ ತಲೆ ತಗ್ಗಿಸಿದರು. ಬಹುಶಃ ಅವನು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಿದ್ದ. ಆಗ ನಾನು ಕೇಳಿದೆ, ಮುರುಳಿ ಅಣ್ಣ, ಏನಾಯಿತು? ನಿಮ್ಮ ಕಣ್ಣು ಏಕೆ ಒದ್ದೆಯಾಗುತ್ತಿದೆ? ನಾನು ಈ ಮನೆಯನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದು ದುಃಖದಿಂದ ಅಳುತ್ತಿದ್ದೀರಾ? ಅಥವಾ ನೀವು ನನ್ನಲ್ಲಿ ಕೋಪ ಮಾಡಿಕೊಂಡಿದ್ದೀರೇನು? ನನ್ನ ಮಾತು ಕೇಳಿ ಮುರುಳಿ ಅಣ್ಣ ಹೇಳತೊಡಗಿದರು, ಮಹಿಮಾ, ಈಗ ನಾನು ಹೇಳುವ ಸತ್ಯವನ್ನು ಕೇಳಿ ನೀನು ಯಾವ ರೀತಿ ರಿಯಾಕ್ಟ್ ಮಾಡ್ತೀಯೋ ಗೊತ್ತಿಲ್ಲ. ಅದು ನಿನಗೆ ಈಗ ಅರ್ಥವಾಗದಿದ್ದರೂ ಮುಂದೆ ಅರ್ಥವಾಗಲೂಬಹುದು. ಆದರೆ ವಾಸ್ತವವೇನೆಂದರೆ ಇದೆಲ್ಲ ಏನು ನಡೆದಿದೆಯೋ ಅದೆಲ್ಲವೂ ಅಮ್ಮನ ಕೊನೆಯ ಆಸೆಯಂತೆ ನಡೆದಿದೆ. ಇಂದು ನೀನು ಏನೇ ಮಾಡಿದ್ದರೂ ಅದು ಅಮ್ಮನ ಆತ್ಮಕ್ಕೆ ಶಾಂತಿ ದೊರೆಯಲು ಮಾಡಿದ್ದೀಯಾ. ಅಮ್ಮನ ಮಾತು ಕೇಳುತ್ತಿದ್ದಂತೆ ನನಗೆ ಪುನಃ ದುಃಖವಾಯಿತು. ನನಗೆ ಒಂದಂತೂ ಅರ್ಥವಾಯಿತು. ಅಮ್ಮನಿಗೆ ನನ್ನ ಮದುವೆಯ ಬಗ್ಗೆ ತುಂಬಾ ಆಸೆ ಇತ್ತು. ಮುರುಳಿ ಅಣ್ಣನ ಓದಿನ ನಂತರ ನನ್ನ ಮದುವೆಯಾಗಲಿ ಎಂಬುದು ಅಮ್ಮನ ಆಸೆಯಾಗಿತ್ತು. ಇಂದು ನಾನು ಅಮ್ಮನ ಆಸೆಯನ್ನು ಸಹ ಪೂರ್ಣಗೊಳಿಸಿದ್ದೆ. ಅಮ್ಮನ ಆತ್ಮಕ್ಕೆ ಇಂದು ಶಾಂತಿ ದೊರೆಯುವುದರಲ್ಲಿ ಇತ್ತು. ಆದರೆ ಮುರುಳಿ ಅಣ್ಣ ಈ ರೀತಿ ಮಾತನಾಡಬಹುದು ಎಂದು ನಾನು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ನಾನು ಮುರುಳಿ ಅಣ್ಣನ ಬಳಿ ಹೋದೆ ಮತ್ತು ಹೇಳಿದೆ, ಅಣ್ಣ, ನೀವೇನು ಹೇಳಬೇಕೆಂದಿದ್ದೀರಿ? ಅದನ್ನು ಬೇಗ ಹೇಳಿ, ನಾನು ಕೇಳುತ್ತಿದ್ದೇನೆ. ನನ್ನ ಮಾತು ಕೇಳಿ ಮುರುಳಿ ಅಣ್ಣ ನನ್ನ ಎರಡು ಕೈಗಳನ್ನು ಹಿಡಿದು ಹೇಳಿದರು, ಮಹಿಮಾ, ಏನು ನಡೆದಿದ್ದರೂ ಅದು ಅಮ್ಮನ ಆಸೆಯನ್ನು ಪೂರ್ಣಗೊಳಿಸಲು, ಅವಳಿಗೆ ಕೊಟ್ಟ ಮಾತನ್ನು ಈಡೇರಿಸಲು ನಡೆದಿದೆ. ಇದಾದ ಮೇಲೆ ಏನೇ ನಡೆದರೂ ಅದು ನಿನ್ನ ಇಚ್ಛೆಯಂತೆಯೇ ನಡೆಯಲಿದೆ. ಮತ್ತೆ ಅಣ್ಣನು ತನ್ನ ಕೈಯಲ್ಲಿದ್ದ ಒಂದು ಹಳೆಯ ಪತ್ರವನ್ನು ನನ್ನ ಕೈಯಲ್ಲಿ ಇಡುತ್ತಾ ಹೇಳಿದನು, ಇದು ನಿನಗಾಗಿ ಅಮ್ಮನ ಕೊನೆಯ ಪತ್ರವಾಗಿದೆ. ಈ ಪತ್ರವನ್ನು ಓದಿದ ಮೇಲೆ ನೀನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ಅದು ನನಗೆ ಒಪ್ಪಿಗೆ ಆಗಿರುತ್ತದೆ. ಇಷ್ಟು ಹೇಳಿ ಮುರುಳಿ ಅಣ್ಣ ಅಲ್ಲಿಂದ ಹೊರಟು ಹೋದರು. ನಾನು ನನ್ನ ಹಾಸಿಗೆ ಮೇಲೆ ಕುಳಿತುಕೊಂಡು ಆ ಪತ್ರವನ್ನು ಓದತೊಡಗಿದೆ. ಆದರೆ ನಾನು ಆ ಪತ್ರವನ್ನು ಓದುತ್ತಿದ್ದಂತೆ ನನ್ನ ಜೀವವೇ ಹೋದಂತಾಯಿತು. ನನಗೆ ನನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಬೀಸಿದಂತೆ ಆಯಿತು. ಈ ಪತ್ರದಲ್ಲಿ ಏನು ಬರೆಯಲಾಗಿತ್ತು? ನನ್ನ ಜೊತೆ ಏನು ನಡೆಯಿತು? ನಾನು ಒಮ್ಮೆಯಲ್ಲ 10 ಬಾರಿ ಓದಿದರೂ ಆ ಪತ್ರದಲ್ಲಿ ಬರೆದಿರುವ ಒಂದೊಂದು ಅಕ್ಷರ ಬದಲಾಗಲೇ ಇಲ್ಲ. ನಾನು ಕುಳಿತಲ್ಲಿಯೇ ಜೋರಾಗಿ ಅಳತೊಡಗಿದೆ. ಇದೇನು ನಡೆದು ಹೋಯಿತು? ಮುರುಳಿ ಅಣ್ಣ ಏನು ಮಾಡಿಬಿಟ್ಟರು? ಅವರು ಇಷ್ಟೊಂದು ದೊಡ್ಡ ಸತ್ಯವನ್ನು ಏಕೆ ನನ್ನಿಂದ ಮುಚ್ಚಿಟ್ಟರು? ನಾನು ರಾತ್ರಿಯಿಡೀ ಅಳತೊಡಗಿದೆ. ನನ್ನ ಕಣ್ಣೀರನ್ನು ಒರೆಸುವವರು ಕೂಡ ಯಾರೂ ಇರಲಿಲ್ಲ. ಮುರುಳಿ ಅಣ್ಣ ಹೋದವರು ರಾತ್ರಿಯಿಡೀ ಮರಳಿ ಬರಲೇ ಇಲ್ಲ. ನಾನು ಒಬ್ಬಳೇ ಮನೆಯಲ್ಲಿ ತುಂಬಾ ಹೆದರಿಕೊಳ್ಳುತ್ತಿದ್ದೆ. ಆದರೆ ಆ ರಾತ್ರಿ ನಾನು ಹೆದರಿಕೊಳ್ಳಲಿಲ್ಲ. ನನಗೆ ನನ್ನ ಅಮ್ಮ ಮತ್ತು ಮುರುಳಿ ಅಣ್ಣನನ್ನು ನಂಬಿದ್ದಕ್ಕೆ ದೊಡ್ಡ ಶಿಕ್ಷೆ ಆಗಿತ್ತು. ಈಗ ನಾನು ಮೊದಲಿಗಿಂತಲೂ ಹೆಚ್ಚು ಬದಲಾಗಿ ಹೋಗಿದ್ದೆ. ಒಬ್ಬಳೇ ಗಂಭೀರವಾಗಿ ಇರುತ್ತಿದ್ದೆ. ಪ್ರತಿದಿನ ಅಮ್ಮ ಬರೆದ ಆ ಪತ್ರವನ್ನು ಓದುತ್ತಿದ್ದೆ. ಅಮ್ಮ ಪತ್ರದಲ್ಲಿ ಬರೆದಿದ್ದಳು, ಪ್ರೀತಿಯ ಮಹಿಮಾ, ನೀನು ಈ ಪತ್ರವನ್ನು ಓದುತ್ತಿರುವಾಗ ನಾನು ನಿಮ್ಮಿಂದ ತುಂಬಾ ದೂರ ಹೊರಟು ಹೋಗಿರುತ್ತೇನೆ. ನನಗೆ ತಗುಲಿರುವ ರೋಗಕ್ಕಿಂತಲೂ ಹೆಚ್ಚಾಗಿ ನಾನು ನಿನ್ನ ಅಪ್ಪನಂತೆ ನಿನಗೆ ಹೆಚ್ಚಿನ ಪ್ರೀತಿಯನ್ನು ನೀಡಲಾಗಲಿಲ್ಲ.
ಎಂಬ ಕೊರಗು ನನ್ನನ್ನು ಯಾವಾಗಲೂ ಕಾಡುತ್ತಿದೆ. ಆದರೆ ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನಾನೇಕೆ ನಿನ್ನನ್ನು ಪ್ರೀತಿ ಮಾಡಬಾರದು? ನೀನು ನನ್ನ ಸಂತಾನ. ಅಂದರೆ ನನ್ನ ಸ್ವಂತ ಮಗಳು. ಮತ್ತು ಒಬ್ಬಳು ಅಮ್ಮ ತನ್ನೆಲ್ಲ ಮಕ್ಕಳನ್ನು ಭೇದಭಾವವಿಲ್ಲದೆ ಒಂದೇ ರೀತಿಯಲ್ಲಿ ಪ್ರೀತಿಸುತ್ತಾಳೆ. ಬೇರೆ ಯಾರಾದರೂ ನಮ್ಮನ್ನು ಅಷ್ಟೇ ಪ್ರೀತಿ ಮಾಡತೊಡಗಿದರೆ ಆಗ ಆ ಪ್ರೀತಿ ನಮಗೆ ಕಡಿಮೆಯಾದಂತೆ ಅನಿಸಬಹುದು. ನಿನಗೆ ನಿನ್ನ ಅಪ್ಪನ ಪ್ರೀತಿಗಿಂತ ನಿನ್ನ ಅಮ್ಮನ ಪ್ರೀತಿ ನಿನ್ನ ಮೇಲೆ ಕಡಿಮೆಯಾದಂತೆ ಅನಿಸಿರಬಹುದು. ಆದರೆ ಅದು ಹಾಗಲ್ಲ. ಪ್ರಪಂಚದ ಯಾವುದೇ ತಾಯಿಯಾಗಲಿ ತನ್ನ ಎಲ್ಲ ಮಕ್ಕಳಿಗೂ ಒಂದೇ ಪ್ರೀತಿಯನ್ನು ನೀಡುತ್ತಾಳೆ. ಈ ಪತ್ರವನ್ನು ಬರೆಯುತ್ತಾ ನಾನು ತುಂಬಾ ಸಂಕಟ ಪಡುತ್ತಿದ್ದೇನೆ. ನನಗೆ ಹೇಗಾಗುತ್ತಿದೆ ಎಂದರೆ ಕೈಯಲ್ಲಿ ಪೆನ್ನನ್ನು ಹಿಡಿದುಕೊಳ್ಳಲು ಸಹ ನನ್ನಲ್ಲಿ ಶಕ್ತಿ ಇಲ್ಲ. ಆದರೆ ನಿನಗೆ ನಾನು ಒಂದು ಸತ್ಯವನ್ನು ಹೇಳಲೇಬೇಕು. ಆದ್ದರಿಂದ ನಾನು ನನ್ನ ನೋವನ್ನೆಲ್ಲ ಮರೆತು ಈ ಪತ್ರವನ್ನು ನಿನಗೆ ಬರೆಯುತ್ತಿದ್ದೇನೆ. ಮಹಿಮಾ, ನನ್ನ ಪ್ರೀತಿಯ ಮಗಳೇ, ನನಗೆ ಗೊತ್ತು ನಾನು ಸತ್ತ ಮೇಲೆ ನೀನು ಜೀವನದಲ್ಲಿ ತುಂಬಾ ಒಬ್ಬಂಟಿಯಾಗಿರುತ್ತೀಯ. ಆದರೆ ಇದು ಜೀವನ. ಇಲ್ಲಿ ನಾವು ಏಕಾಂಗಿಯಾಗಿ ಹೋರಾಡಬೇಕು. ಇದರ ಒಂದು ಮುಖ್ಯ ಉದ್ದೇಶವೆಂದರೆ ನಾನು ನಿನಗೆ ಒಂದು ಸತ್ಯವನ್ನು ಹೇಳಬೇಕು. ಆ ಸತ್ಯ ನಿನ್ನ ಜೀವನಕ್ಕೆ ಸಂಬಂಧಿಸಿದ್ದಾಗಿದೆ. ಮಹಿಮಾ, ನೀನು ಮತ್ತು ಮುರುಳಿ ಇಬ್ಬರೂ ನಮ್ಮ ಮನೆಯಲ್ಲಿ ಒಟ್ಟಿಗೆ ಬೆಳೆದು ದೊಡ್ಡವರಾಗಿದ್ದೀರಾ. ಮುರುಳಿ ನಿನ್ನ ಅಣ್ಣನಲ್ಲ. ಅಂದರೆ ಅವನು ನನ್ನ ಮತ್ತು ನಿನ್ನ ತಂದೆಯ ಸ್ವಂತ ಮಗನಲ್ಲ. ಮುರುಳಿ ನನ್ನ ದೂರದ ಕಸಿನ್ ಆನಂದ್ ಅವರ ಮಗ. ಆನಂದ್ ಅವರು ತುಂಬಾ ದೊಡ್ಡ ಬಿಸಿನೆಸ್ ಮ್ಯಾನ್ ಆಗಿದ್ದರು. ಅವರ ಪತ್ನಿ ಅಂದರೆ ಮುರುಳಿಯ ಅಮ್ಮ ಮುರುಳಿಯನ್ನು ಜನ್ಮ ನೀಡುತ್ತಲೇ ಸಾವನ್ನಪ್ಪಿದರು. ಮತ್ತು ಈಗ ಆನಂದ್ನ ಜೀವಕ್ಕೆ ಅಪಾಯ ಕಾದಿತ್ತು. ಆದ್ದರಿಂದ ಆನಂದ್ನು ಮುರುಳಿಯನ್ನು ನನ್ನ ವಶಕ್ಕೆ ಕೊಟ್ಟಿದ್ದನು. ನಾನು ಮುರುಳಿಯನ್ನು ಮಗನಂತೆ ಸಾಕಿದೆ ಮತ್ತು ನಾನು ಅವನ ಭರವಸೆಗೆ ಮೋಸ ಮಾಡಲಿಲ್ಲ. ಆದರೆ ನಿನ್ನ ಅಪ್ಪ ಮುರುಳಿಯನ್ನು ಎಂದೂ ತನ್ನ ಮಗನೆಂದು ಒಪ್ಪಿಕೊಳ್ಳಲಿಲ್ಲ. ನಾನು ನನ್ನ ಜೀವನದಲ್ಲಿ ಒಂದೇ ಆಸೆ ಪಟ್ಟಿದ್ದೆ. ನಿನ್ನ ತಂದೆ ಮುರುಳಿಯನ್ನು ಸಹ ತನ್ನ ಮಗನೆಂದು ಒಪ್ಪಿಕೊಳ್ಳಲಿ ಎಂಬುದು ದೊಡ್ಡ ಆಸೆಯಾಗಿತ್ತು. ಆದರೆ ಜೀವನದಲ್ಲಿ ನಮ್ಮ ಎಲ್ಲ ಆಸೆಗಳು ಪೂರ್ಣವಾಗಲಿ ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಅದು ವಾಸ್ತವದಲ್ಲಿ ಸಾಧ್ಯವಾಗುವುದಿಲ್ಲ. ಮತ್ತು ಮುರುಳಿಗೆ ಬಾಲ್ಯದಲ್ಲಿದ್ದಾಗಲೇ ನೀವಿಬ್ಬರೂ ಸ್ವಂತ ಅಣ್ಣ ತಂಗಿಯರಲ್ಲ ಎಂದು ಗೊತ್ತಿತ್ತು. ನಿನ್ನಲ್ಲಿ ಮತ್ತು ಮುರುಳಿಯಲ್ಲಿ ನನ್ನದು ಒಂದೇ ವಿನಂತಿಯಾಗಿದೆ. ನೀವಿಬ್ಬರೂ ಮದುವೆಯಾಗಿ ನಮ್ಮ ಮನೆಯಲ್ಲಿ ಖುಷಿಯಿಂದ ನೂರು ಕಾಲ ಬಾಳಿ ಬದುಕಿ. ನಾನು ಜೀವಂತ ಇರುವಾಗಲೇ ನೀವಿಬ್ಬರೂ ಒಂದಾಗುವುದನ್ನು ನೋಡಿ ಕಣ್ತುಂಬಿಸಿಕೊಳ್ಳಬೇಕೆಂದಿದ್ದೆ. ಆದರೆ ನನಗೆ ತಗುಲಿದ್ದ ಈ ರೋಗ ನನ್ನ ಆಸೆಯನ್ನು ಸಹ ನೆರವೇರಿಸಲು ಬಿಡುತ್ತಿಲ್ಲ. ಆ ರಾತ್ರಿ ನಾನು ಮುರುಳಿಯಲ್ಲಿ ಇದೇ ಭಾಷೆಯನ್ನು ತೆಗೆದುಕೊಂಡಿದ್ದೆ. ನನ್ನ ಕೊನೆಯ ಆಸೆಯನ್ನು ಈಡೇರಿಸಬೇಕೆಂದು ಅವನಲ್ಲಿ ಕೇಳಿಕೊಂಡಿದ್ದೆ. ಮಹಿಮಾ, ಈಗ ನಿನ್ನ ಸರದಿ. ಇದೆಲ್ಲವನ್ನು ಮಾಡಿ ನೀನು ನಿನ್ನ ಅಮ್ಮನ ಆತ್ಮಕ್ಕೆ ಶಾಂತಿ ನೀಡಬೇಕು. ಅಮ್ಮನ ಪತ್ರ ಓದುತ್ತಿದ್ದಂತೆ ನನ್ನ ಮತ್ತು ಮುರುಳಿಯ ಜೀವನದ ಈ ಸತ್ಯವನ್ನು ತಿಳಿದು ನನಗೆ ತುಂಬಾ ದುಃಖವಾಗಿತ್ತು. ಆದರೆ ನನಗೆ ಮುರುಳಿಯ ಮೇಲೆ ಎಷ್ಟು ಕೋಪ ಬಂದಿತ್ತು ಎಂದರೆ ಅವನು ಈ ವಿಚಾರವನ್ನು ನನಗೆ ಯಾವತ್ತೂ ತಿಳಿಸಲಿಲ್ಲ. ಅವನು ನನ್ನ ಸ್ವಂತ ಅಣ್ಣನಲ್ಲ ಅಥವಾ ಅವನು ಮದುವೆಯಾಗುವಾಗ ಅವನೇ ನನ್ನ ಗಂಡನೆಂದು ಎಂದಿಗೂ ಹೇಳಲಿಲ್ಲ. ಹೌದು, ಆ ರಾತ್ರಿ ಮುರುಳಿಯ ಜೊತೆಗೆ ನನ್ನ ಮದುವೆಯಾಗಿತ್ತು. ನಾನು ಮುರುಳಿ ಮಾಡಿದ ಈ ಮೋಸಕ್ಕೆ ಅವರನ್ನು ಎಂದಿಗೂ ಕ್ಷಮಿಸಲು ಸಾಧ್ಯವಿಲ್ಲ. ನಾನು ಎಂದೆಂದಿಗೂ ಮುರುಳಿಯನ್ನು ನನ್ನ ಪತಿಯ ರೂಪದಲ್ಲಿ ಸ್ವೀಕಾರ ಮಾಡುವುದಿಲ್ಲ. ನಾನು ಆನಂತರ ಮುರುಳಿಯೊಂದಿಗೆ ಮಾತು ಕೂಡ ಆಡಲಿಲ್ಲ. ಅವನೂ ಸಹ ನನ್ನಿಂದ ತುಂಬಾ ದೂರವೇ ಇರುತ್ತಿದ್ದ. ನಾವಿಬ್ಬರು ಪತಿ ಪತ್ನಿಯರಾಗಿಯೂ ಒಬ್ಬರಿಗೊಬ್ಬರು ತುಂಬಾ ದೂರ ಇದ್ದೆವು. ಬಹುಶಃ ಮುರುಳಿಗೂ ಸಹ ಈ ಸಂಬಂಧವನ್ನು ನಿಭಾಯಿಸಲು ತುಂಬಾ ಕಷ್ಟವಾಗಿರಬೇಕು. ಹೀಗೆ ದಿನಗಳು ಉರುಳಿದವು. ಮುರುಳಿಗೆ ಒಂದು ಆಸ್ಪತ್ರೆಯಲ್ಲಿ ನೌಕರಿ ದೊರೆಯಿತು. ಅವನು ತನ್ನ ನೌಕರಿಯಲ್ಲಿ ಬ್ಯುಸಿಯಾದ.
ನಾನು ನನ್ನ ಮನೆಯ ಕೆಲಸದಲ್ಲಿ ವ್ಯಸ್ತಳಾಗಿರುತ್ತಿದ್ದೆ. ಆದರೆ ಈಗ ನನ್ನೊಳಗೆ ನಾನು ಮುರುಳಿಯನ್ನು ದ್ವೇಷಿಸತೊಡಗಿದ್ದೆ. ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೆ. ನಾನು ಮುರುಳಿಗೆ ವಿಚ್ಛೇದನ ನೀಡಿ ಹೊಸ ಜೀವನವನ್ನು ಪ್ರಾರಂಭಿಸಬೇಕೆಂದುಕೊಂಡಿದ್ದೆ. ತುಂಬಾ ತಡರಾತ್ರಿಯವರೆಗೂ ಮುರುಳಿ ಆಸ್ಪತ್ರೆಯಲ್ಲಿದ್ದು ಮರಳಿ ಬರುತ್ತಿದ್ದ. ಆ ರಾತ್ರಿ ಮುರುಳಿಯಿಂದ ವಿಚ್ಛೇದನ ಪಡೆಯಲೇಬೇಕು ಎಂದು ನಾನು ಸಹ ನಿರ್ಧಾರ ಮಾಡಿದೆ. ನಾನು ರಾತ್ರಿ ಮುರುಳಿ ಬರುವುದನ್ನೇ ಕಾಯುತ್ತಿದ್ದೆ ಮತ್ತು ನಾವಿಬ್ಬರೂ ಬೇರೆ ಬೇರೆ ಕೋಣೆಯಲ್ಲಿ ಮಲಗುತ್ತಿದ್ದೆವು. ಮುರುಳಿ ನಾನು ಇಷ್ಟೊಂದು ತಡರಾತ್ರಿಯವರೆಗೂ ನಿದ್ದೆ ಮಾಡದೆ ಕಾಯುತ್ತಿರುವುದನ್ನು ನೋಡಿ ಹೈರಾಣಾದ. ಮತ್ತು ತನ್ನ ಬ್ಯಾಗನ್ನು ಟೇಬಲ್ ಮೇಲೆ ಇಡುತ್ತಾ ನನ್ನಲ್ಲಿ ಕೇಳತೊಡಗಿದನು, ಏನಾಯಿತು? ಇಂದು ಇಷ್ಟು ತಡರಾತ್ರಿಯವರೆಗೂ ಏಕೆ ಎಚ್ಚರವಾಗಿದ್ದೀಯಾ? ಮುರುಳಿ ತುಂಬಾ ದಿನಗಳಾದ ಮೇಲೆ ಇಂದು ನನ್ನಲ್ಲಿ ಈ ರೀತಿ ಮಾತನಾಡಿದ್ದ. ನನಗೆ ಬಂದ ಕೋಪವನ್ನು ಆದಷ್ಟು ತಡೆದುಕೊಂಡೆ ಮತ್ತು ಹೇಳಿದೆ, ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಆಗುವುದಿಲ್ಲ. ನಾನು ಇಂಥ ಸಂಬಂಧವನ್ನು ಒಪ್ಪಿಕೊಳ್ಳುವುದಿಲ್ಲ. ನನ್ನ ಮನಸ್ಸು ಸಹ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ನನಗೆ ನಿನ್ನಿಂದ ವಿಚ್ಛೇದನ ಬೇಕು. ಮುರುಳಿಗೆ ನನ್ನ ಮಾತು ಕೇಳಿ ಸ್ವಲ್ಪವೂ ಕೂಡ ಆಶ್ಚರ್ಯವಾಗಲಿಲ್ಲ. ಯಾಕೆಂದರೆ ಅವನಿಗೆ ನಾನು ಇದೇ ರೀತಿ ಹೇಳುವೆನೆಂದು ಮೊದಲೇ ಗೊತ್ತಿತ್ತು. ಆಗ ಅವನು ನನ್ನ ಮುಂದೆ ಬಂದು ಹೇಳತೊಡಗಿದನು, ಮಹಿಮಾ, ನನಗೆ ಗೊತ್ತು ನೀನು ಯಾವಾಗಲೂ ನನ್ನನ್ನು ಅಣ್ಣನೆಂದೇ ಒಪ್ಪಿಕೊಂಡಿದ್ದೀಯ. ಆದರೆ ಇದು ಸತ್ಯವಲ್ಲ. ನಾನು ಅಮ್ಮನ ಈ ಇಚ್ಛೆಯನ್ನು ಚಿಕ್ಕವರಿರುವಾಗಲೇ ತಿಳಿದುಕೊಂಡಿದ್ದೆ. ಅಪ್ಪ ಅಮ್ಮನ ಕಾರಣದಿಂದಾಗಿ ನಾನು ನಿನ್ನಲ್ಲಿ ಏನನ್ನೂ ಹೇಳುತ್ತಿರಲಿಲ್ಲ. ಮಹಿಮಾ, ನಾನು ಅಪ್ಪನ ಸಿಟ್ಟನ್ನು ನೋಡಿದ್ದೇನೆ. ಸ್ವಂತ ಸಂಬಂಧಗಳೂ ಸಹ ಆ ಸಿಟ್ಟಿನ ಬೆಂಕಿಯಲ್ಲಿ ಬೆಂದು ಹೋಗಿರುವುದನ್ನು ನೋಡಿದ್ದೇನೆ. ನಿನಗೆ ಗೊತ್ತು, ನಾವು ಚಿಕ್ಕವರಿರುವಾಗ ನಮ್ಮ ಮನೆಗೆ ಒಬ್ಬ ಮನುಷ್ಯ ಬರುತ್ತಿದ್ದ. ಅವನು ನನ್ನ ಚಿಕ್ಕಪ್ಪನಾಗಿದ್ದನು. ಅವನು ನನ್ನನ್ನು ತನ್ನ ಜೊತೆ ಕರೆದುಕೊಂಡು ಹೋಗಲು ಬಯಸಿದ್ದನು. ಏಕೆಂದರೆ ನನ್ನ ಅಪ್ಪನ ಎಲ್ಲಾ ಪ್ರಾಪರ್ಟಿ ನನ್ನ ಹೆಸರಿನಲ್ಲಿತ್ತು. ಅವನು ನನ್ನನ್ನು ಅವನ ಜೊತೆಗೆ ಕರೆದುಕೊಂಡು ಹೋಗಿ ನಮ್ಮ ಎಲ್ಲಾ ಆಸ್ತಿಯನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಳ್ಳುವವನಿದ್ದನು. ಆದರೆ ಅಮ್ಮ ಅವನ ಈ ಪ್ಲಾನನ್ನು ಎಂದೂ ಸಕ್ಸಸ್ ಆಗಲು ಬಿಡಲಿಲ್ಲ. ಅಮ್ಮನ ಪ್ರೀತಿಯಿಂದಾಗಿ ನಾನು ಎಂದೂ ಚಿಕ್ಕಪ್ಪ ಮತ್ತು ಅವನ ದ್ವೇಷವನ್ನು ಮನಸ್ಸಿಗೆ ಹಚ್ಚಿಕೊಳ್ಳಲಿಲ್ಲ. ನಾನು ಎಲ್ಲರಿಗಿಂತ ಒಳ್ಳೆಯವನಾಗಬೇಕೆಂದು ಮತ್ತು ಬೇರೆಯವರಿಗೆ ಸಹಾಯವಾಗಬೇಕೆಂದು ಅಮ್ಮ ಬಯಸಿದ್ದಳು. ನನ್ನ ಮಾತು ಅರ್ಥವಾಗಲು ನಿನಗೆ ಇನ್ನೂ ಸ್ವಲ್ಪ ಸಮಯ ಬೇಕಾಗಬಹುದು. ಆದರೆ ಒಂದಲ್ಲ ಒಂದು ದಿನ ನಿನಗೆ ಅರ್ಥವಾಗಬಹುದು. ನಾನು ಈ ಮೊದಲೇ ನಿನಗೆ ತಿಳಿಸಿದ್ದೇನೆ, ಅಮ್ಮನಿಗೆ ನೀಡಿದ ಭಾಷೆಯನ್ನು ಪೂರ್ಣಗೊಳಿಸಲು ನಾನು ಈ ಮದುವೆಯನ್ನು ಮಾಡಿಕೊಂಡಿದ್ದೇನೆ. ಈಗ ನಿನಗೆ ವಿಚ್ಛೇದನ ಬೇಕೆಂದರೆ ನಾನು ನಿನ್ನ ಈ ಆಸೆಯನ್ನು ಸಹ ಪೂರ್ಣಗೊಳಿಸುತ್ತೇನೆ. ಆದರೆ ನೀನು ನನಗೆ ಸ್ವಲ್ಪ ಸಮಯವನ್ನು ನೀಡು. ಇಷ್ಟು ಬೇಗ ಮುರುಳಿ ವಿಚ್ಛೇದನಕ್ಕೆ ಒಪ್ಪಿಕೊಂಡಿದ್ದಕ್ಕೆ ನನಗೆ ಆಶ್ಚರ್ಯವಾಯಿತು. ನನಗನಿಸಿತ್ತು, ಮುರುಳಿ ನನ್ನ ಮಾತು ಕೇಳಿ ತುಂಬಾ ಸಿಟ್ಟಾಗಬಹುದು, ನನ್ನ ಮೇಲೆ ತಾನು ಗಂಡನೆಂಬ ಹಕ್ಕು ಚಲಾಯಿಸಬಹುದು ಎಂದುಕೊಂಡಿದ್ದೆ. ಆದರೆ ಮುರುಳಿಯು ನನ್ನೆಲ್ಲ ಪ್ರಶ್ನೆಗಳಿಗೆ ನೀಡಿದ ಉತ್ತರದಿಂದ ನನ್ನ ಬಾಯಿಂದ ಶಬ್ದಗಳೇ ಹೊರಡಲಿಲ್ಲ. ನಾನು ಎಷ್ಟು ಕೋಪದಲ್ಲಿ ಬಂದಿದ್ದೇನೋ ಅಷ್ಟೇ ಶಾಂತಳಾಗಿ ಅಲ್ಲಿಂದ ಹೊರಟು ಬಂದೆ. ಈಗ ನಮ್ಮ ಮದುವೆಯಾಗಿ 2 ತಿಂಗಳು ಕಳೆಯಿತು. ನಾನು ಆ ರಾತ್ರಿಯ ನಂತರ ಮುರುಳಿಯಲ್ಲಿ ವಿಚ್ಛೇದನದ ಮಾತನ್ನು ಆಡಲಿಲ್ಲ. ಆದರೆ ನನಗೆ ಗೊತ್ತಿತ್ತು, ಒಮ್ಮೆ ಮಾತು ಕೊಟ್ಟರೆ ಮುರುಳಿ ತಾನು ಹೇಳಿದಂತೆ ಮಾಡುತ್ತಾನೆ. ಆದ್ದರಿಂದ ನಾನು ಸಹ ಶಾಂತಳಾಗಿದ್ದೆ. ಆ ರಾತ್ರಿ ಭಯಂಕರವಾಗಿ ಮಳೆ ಸುರಿಯುತ್ತಿತ್ತು. ಗುಡುಗು ಮಿಂಚುಗಳಿಂದ ಮತ್ತು ಮಳೆಯಿಂದ ನಮ್ಮ ಮನೆಯಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸುತ್ತಿತ್ತು. ನನಗೆ ನನ್ನ ಕೋಣೆಯಲ್ಲಿ ತುಂಬಾ ಹೆದರಿಕೆಯಾಗುತ್ತಿತ್ತು. ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎಂಬಂತೆ ನನಗೆ ಭಾಸವಾಗುತ್ತಿತ್ತು. ನಾನು ಹೆದರಿಕೆಯಿಂದ ಮುರುಳಿಯ ಕೋಣೆಯೊಳಗೆ ಬಂದೆ.
ನನ್ನನ್ನು ತನ್ನ ಕೋಣೆಯಲ್ಲಿ ನೋಡಿ ಮುರುಳಿ ತುಂಬಾ ಅಚ್ಚರಿಗೊಂಡನು. ಆಗ ಅವನು ನನ್ನಲ್ಲಿ ಕೇಳಿದನು, ಏನಾಯಿತು ಎಂದಾಗ ನಾನು ಅವನ ಮಾತನ್ನು ಗಣನೆಗೆ ತೆಗೆದುಕೊಳ್ಳದೆ ಹಾಸಿಗೆಯಲ್ಲಿ ಹೋಗಿ ಮಲಗಿದೆ. ಸ್ವಲ್ಪ ಹೊತ್ತಿನವರೆಗೆ ಮುರುಳಿ ನನ್ನನ್ನೇ ನೋಡುತ್ತಾ ಇದ್ದನು. ಆಗ ಅವನು ಸಹ ಹಾಸಿಗೆಯ ಮತ್ತೊಂದು ಬದಿ ಬಂದು ಮಲಗಿಕೊಂಡನು. ನಾನು ತುಂಬಾ ಅಳುತ್ತಿದ್ದೆ. ನಾನು ಅಳುತ್ತಿರುವುದನ್ನು ಅವನಿಂದ ನೋಡಲು ಸಾಧ್ಯವಾಗಲಿಲ್ಲ. ಆಗ ಅವನು ನನ್ನ ಬಳಿ ಬಂದು ನನಗೆ ಸಮಾಧಾನಪಡಿಸುತ್ತಾ ಹೇಳಿದನು, ಭಗವಂತನು ಅಪ್ಪ ಅಮ್ಮನ ಹಣೆಬರಹದಲ್ಲಿ ಅಷ್ಟೇ ಆಯುಷ್ಯವನ್ನು ಬರೆದಿದ್ದನು. ಮಹಿಮಾ, ನೀನು ಎಂದಿಗೂ ಏಕಾಂಗಿ ಎಂದು ಅಂದುಕೊಳ್ಳಬೇಡ. ಎಂದೆಂದಿಗೂ ನಾನು ನಿನ್ನ ಜೊತೆ ಇರುತ್ತೇನೆ. ನಾನು ತುಂಬಾ ಹೊತ್ತಿನವರೆಗೆ ಅಳುತ್ತಿದ್ದೆ. ಅದೇ ರಾತ್ರಿ ಮುರುಳಿ ನನಗೆ ಹೇಳಿದನು, ಅಮ್ಮನಿಗೆ ಕ್ಯಾನ್ಸರ್ ರೋಗವಿತ್ತು. ಅಮ್ಮನಿಗೆ ಇಷ್ಟೊಂದು ದೊಡ್ಡ ರೋಗವಿದ್ದರೂ ಅವಳು ನಮ್ಮಿಂದ ಮುಚ್ಚಿಟ್ಟಿದ್ದಳು. ಅಮ್ಮ ತನ್ನ ಕೊನೆಯ ಕ್ಷಣಗಳಲ್ಲಿ ಎಷ್ಟೊಂದು ನರಳುತ್ತಿದ್ದಳು ಎಂದರೆ ಅದು ನಮಗೆ ಗೊತ್ತೇ ಆಗಲಿಲ್ಲ. ನನಗೆ ಅಮ್ಮನ ಮೇಲೆ ಕೋಪ ಕೂಡ ಬಂದಿತ್ತು. ಆ ರಾತ್ರಿಯ ನಂತರ ನಾನು ಮತ್ತು ಮುರುಳಿ ಒಂದೇ ಕೋಣೆಯಲ್ಲಿ ಇರತೊಡಗಿದೆವು. ಒಂದೇ ಹಾಸಿಗೆಯಲ್ಲಿ ಮಲಗುತ್ತಿದ್ದೆವು. ಆದರೆ ನಾವು ಮೊದಲ ದಿನ ಎಷ್ಟು ದೂರ ಇದ್ದೆವು, ಇಂದೂ ಸಹ ಅಷ್ಟೇ ದೂರ ಇದ್ದೆವು. ಈಗ ನಾನು ಮತ್ತೊಮ್ಮೆ ಮುರುಳಿಯ ಎಲ್ಲಾ ಕೆಲಸಗಳನ್ನು ಮಾಡತೊಡಗಿದ್ದೆ. ಮುರುಳಿಗಾಗಿ ಅಡುಗೆ ಮಾಡುವುದು, ಅವನ ಬಟ್ಟೆಯನ್ನು ಇಸ್ತ್ರಿ ಮಾಡುವುದು, ಮನೆಯ ಎಲ್ಲಾ ಕೆಲಸಗಳನ್ನು ಸ್ವತಃ ನಾನೇ ಮಾಡುತ್ತಿದ್ದೇನೆ. ಒಂದು ದಿನ ಮುರುಳಿ ನನ್ನ ಬಳಿ ಬಂದನು ಮತ್ತು ನನ್ನಲ್ಲಿ ಹೇಳತೊಡಗಿದನು, ನಾನು ಸ್ವಲ್ಪ ದಿನಗಳ ಮಟ್ಟಿಗೆ ಬೇರೆ ಸಿಟಿಗೆ ಹೋಗುತ್ತಿದ್ದೇನೆ. ಇಷ್ಟು ಹೇಳಿ ಅಲ್ಲಿಂದ ಮುರುಳಿ ಹೊರಟು ಹೋದನು. ಮುರುಳಿ ಹೊರಟು ಹೋಗಿ ಸುಮಾರು 2 ತಿಂಗಳು ಕಳೆದಿತ್ತು. ನನಗೆ ಪ್ರತಿ ಕ್ಷಣವೂ ಮುರುಳಿಯ ನೆನಪಾಗುತ್ತಿತ್ತು. ನನಗೇನಾಗುತ್ತಿದೆ, ನನಗೇಕೆ ಮುರುಳಿಯ ನೆನಪಾಗುತ್ತಿದೆ ಎಂದು ನಾನು ತುಂಬಾ ಹೈರಾಣಾಗಿದ್ದೆ. ಬಹುಶಃ ನನ್ನ ಮನಸ್ಸು ಮುರುಳಿಯನ್ನು ತನ್ನ ಗಂಡನೆಂದು ಒಪ್ಪಿಕೊಂಡಿತ್ತು. ನಾನು ಈಗ ಮುರುಳಿಯನ್ನು ಪ್ರೀತಿಸತೊಡಗಿದ್ದೆ. ಮುರುಳಿ ಮರಳಿ ಬಂದಿದ್ದ. ಅವನನ್ನು ನೋಡಿ ನನಗೆ ತುಂಬಾ ಖುಷಿಯಾಗಿತ್ತು. ಆದರೆ ನನ್ನ ಖುಷಿ ಬಹಳ ಹೊತ್ತು ಹಾಗೆ ಇರಲಿಲ್ಲ. ಏಕೆಂದರೆ ಆ ರಾತ್ರಿ ಮುರುಳಿಯ ಜೊತೆ ಮತ್ತೊಂದು ಹುಡುಗಿ ಬಂದಿದ್ದಳು. ಮುರುಳಿಯು ಆ ಹುಡುಗಿಯೊಂದಿಗೆ ನನ್ನನ್ನು ಪರಿಚಯಿಸುತ್ತಾ ಹೇಳಿದನು, ಇವಳು ಡಾಕ್ಟರ್ ರಮ್ಯಾ, ನನ್ನ ಜೊತೆ ಕೆಲಸ ಮಾಡುತ್ತಾಳೆ. ರಮ್ಯಾ ತುಂಬಾ ಸುಂದರವಾಗಿದ್ದಳು ಮತ್ತು ಮಾಡರ್ನ್ ಆಗಿದ್ದಳು. ಮುರುಳಿಯ ಜೊತೆ ರಮ್ಯಾಳನ್ನು ನೋಡಿ ನನಗೆ ಸ್ವಲ್ಪವೂ ಹಿಡಿಸಲಿಲ್ಲ. ರಮ್ಯಾ ಮುರುಳಿಯನ್ನು ನನ್ನಿಂದ ದೂರ ಮಾಡಲು ಬಂದಿದ್ದಾಳೆ ಎಂದು ನನಗೆ ಅನಿಸುತ್ತಿತ್ತು. ನಾನು ರಮ್ಯಾಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದೆ. ಅವಳು ಮುರುಳಿಯ ಜೊತೆ ಇರುವುದನ್ನು ನೋಡಿ ನಾನು ಇಡೀ ಪ್ರಪಂಚಕ್ಕೆ ಬೆಂಕಿ ಹಚ್ಚುವಷ್ಟು ಕೋಪ ನನಗೆ ಬರುತ್ತಿತ್ತು. ಈಗ ಯಾವಾಗ ರಮ್ಯಾ ಮನೆಗೆ ಬರುತ್ತಾಳೋ ಆಗ ನಾನು ಸ್ವತಃ ನನ್ನ ಕೋಣೆಯಲ್ಲಿ ಬಂದ್ ಮಾಡಿ ಕುಳಿತುಕೊಳ್ಳುತ್ತಿದ್ದೆ. ಮುರುಳಿ ನನ್ನನ್ನು ಕರೆಯಲು ಬಂದರೆ ನಾನು ಏನಾದರೂ ನೆಪ ಹೇಳಿ ಹೊರಗಡೆ ಬರುತ್ತಿರಲಿಲ್ಲ. ಪ್ರತಿದಿನ ಸಂಜೆ ರಮ್ಯಾ ನಮ್ಮ ಮನೆಗೆ ಬರತೊಡಗಿದಳು. ಮುರುಳಿ ಸಹ ಅವಳ ಜೊತೆಗೆ ತುಂಬಾ ಖುಷಿಯಾಗಿದ್ದನು. ಆ ರಾತ್ರಿ ನನಗೆ ತುಂಬಾ ಜ್ವರ ಬಂದಿತ್ತು. ಮತ್ತೆ ಮುರುಳಿ ತನ್ನ ಜೊತೆ ರಮ್ಯಾಳನ್ನು ಕರೆದುಕೊಂಡು ಬಂದಿದ್ದನು. ರಮ್ಯಾಳನ್ನು ನೋಡುತ್ತಿದ್ದಂತೆ ನನಗೆ ಇಂದು ತುಂಬಾ ಸಿಟ್ಟು ಬಂದಿತ್ತು ಮತ್ತು ನಾನು ಯಾವುದರ ಬಗ್ಗೆಯೂ ಲಕ್ಷ್ಯ ವಹಿಸಲಿಲ್ಲ. ಮುರುಳಿಯ ಮುಂದೆ ರಮ್ಯಾಳಿಗೆ ಹೇಳಿದೆ, ಡಾಕ್ಟರ್ ರಮ್ಯಾ, ನಿಮಗೆ ನಿಮ್ಮ ಮನೆಯಿಲ್ಲವೇ? ನೀವು ಪ್ರತಿ ರಾತ್ರಿ ಬೇರೆಯವರ ಮನೆಗೆ ಬರುತ್ತಿದ್ದೀರಲ್ಲ. ನೀವು ಮುರುಳಿಯಿಂದ ದೂರವಿರಿ, ಏಕೆಂದರೆ ಮುರುಳಿ ನನ್ನ ಗಂಡ. ನನ್ನ ಮಾತು ಕೇಳಿ ರಮ್ಯಾ ಮತ್ತು ಮುರುಳಿ ಇಬ್ಬರೂ ಹೈರಾಣಾಗಿ ಹೋದರು.
ಆಗ ಮುರುಳಿಯು ನನ್ನ ಅಧಿಕ ಪ್ರಸಂಗಕ್ಕೆ ಬೈಯುತ್ತಾ ಹೇಳಿದನು, ಮಹಿಮಾ, ಇದೆಂಥ ಅಧಿಕ ಪ್ರಸಂಗ? ರಮ್ಯಾಳಲ್ಲಿ ಸಾರಿ ಕೇಳು. ಮುರುಳಿ ಈ ಮೊದಲು ಎಂದಿಗೂ ನನಗೆ ಬೈದಿರಲಿಲ್ಲ. ರಮ್ಯಾಳಿಗಾಗಿ ಈಗ ಅವನು ನನಗೆ ಬೈಯುತ್ತಿದ್ದನು. ಆಗ ನಾನು ಅಳುತ್ತಲೇ ಮುರುಳಿಯನ್ನು ನೋಡುತ್ತಾ ರಮ್ಯಾಳಿಗೆ ಸಾರಿ ಹೇಳದೆ ನನ್ನ ಕೋಣೆಗೆ ಬಂದೆ. ನಾನೇನು ಮಾಡುತ್ತಿದ್ದೇನೆ ಎಂದು ಯೋಚಿಸತೊಡಗಿದೆ. ರಮ್ಯಾ ಹೋದ ಮೇಲೆ ಮುರುಳಿ ತುಂಬಾ ಹೊತ್ತಿನ ನಂತರ ನನ್ನ ಕೋಣೆಗೆ ಬಂದಿದ್ದರು. ಮುರುಳಿ ಕೈಯಲ್ಲಿ ಒಂದು ಕಾಗದವಿತ್ತು. ಆ ಕಾಗದವನ್ನು ನೋಡಿ ನನಗೆ ಆಘಾತವಾಯಿತು. ಅವನು ತುಂಬಾ ಸಿಟ್ಟಾದಂತೆ ಕಾಣುತ್ತಿದ್ದನು. ಈಗ ಅವನು ಎಲ್ಲಾ ಸಿಟ್ಟನ್ನು ನನ್ನ ಮೇಲೆ ತೀರಿಸಿಕೊಳ್ಳಲು ಬರುತ್ತಿದ್ದಾನೆ. ಈ ರೀತಿಯ ಮುರುಳಿಯನ್ನು ನೋಡಿ ನಾನು ತುಂಬಾ ಹೆದರಿಕೊಂಡೆ. ಇಂದು ಮುರುಳಿಯು ತನ್ನ ಜೀವನದಿಂದ ನನ್ನನ್ನು ಹೊರಕ್ಕೆ ಹಾಕುತ್ತಾನೆ ಎಂದು ನಾನು ತುಂಬಾ ಹೆದರಿಕೊಂಡೆ. ನನಗೆ ವಿಚ್ಛೇದನ ಕೊಡಬಹುದು ಎಂದು ನನಗೆ ತುಂಬಾ ಅಳು ಬಂದಿತ್ತು. ಆಗ ಮುರುಳಿಯು ತನ್ನ ಕೈಯಲ್ಲಿದ್ದ ಆ ಕಾಗದವನ್ನು ನನ್ನ ಕಡೆಗೆ ಹಿಡಿದನು. ಆ ಸಮಯದಲ್ಲಿ ನನ್ನ ಮೇಲೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಯಿತು. ನನಗೆ ಏನಾಗುತ್ತಿದೆ ಎಂದು ಅದು ನನಗೆ ಮಾತ್ರ ಗೊತ್ತಿತ್ತು. ಆಗ ಮುರುಳಿ ಶಾಂತ ಸ್ವರದಲ್ಲಿ ಹೇಳಿದನು, ಮಹಿಮಾ, ಈ ಪೇಪರ್ ಮೇಲೆ ಸಹಿ ಮಾಡು. ಮುರುಳಿಯ ಈ ಮಾತನ್ನು ಕೇಳುತ್ತಿದ್ದಂತೆ ನಾನು ನನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಮುರುಳಿಯನ್ನು ಅಪ್ಪಿಕೊಂಡೆ. ಈಗ ಮುರುಳಿ ತುಂಬಾ ಆಶ್ಚರ್ಯಚಕಿತನಾದನು. ಆಗ ನಾನು ಅಳುತ್ತಾ ಮುರುಳಿಯಲ್ಲಿ ಹೇಳಿದೆ, ಅಮ್ಮನಿಗೆ ನೀಡಿದ ಆ ಭಾಷೆ ಏನಾಯಿತು? ನೀವಂತೂ ದೊಡ್ಡ ಸ್ವಾರ್ಥಿಗಳಾಗಿದ್ದೀರಿ ಮುರುಳಿ, ನಾನಂತೂ ಅರಿವಿಲ್ಲದೆ ಏನೋ ಹೇಳಿದ್ದೆ. ಆಗ ಮುರುಳಿ ತನ್ನ ಎರಡು ಬಾಹುಗಳಿಂದ ನನ್ನನ್ನು ಅಪ್ಪಿಕೊಳ್ಳುತ್ತಾ ಹೇಳಿದನು, ನಾನು ಯಾವ ಸ್ವಾರ್ಥದ ಕೆಲಸವನ್ನು ಮಾಡಿದ್ದೇನೆ? ನನಗೆ ಒಮ್ಮೆ ಹೇಳಲು ಸಾಧ್ಯವೇ? ಆಗ ನಾನು ಹೇಳಿದೆ, ಆ ರಾತ್ರಿ ನಾನು ಹಾಗೆ ಸುಮ್ಮನೆ ವಿಚ್ಛೇದನದ ಮಾತನಾಡಿದ್ದೆ. ನನಗೆ ಆಗ ನಿಮ್ಮ ಮೇಲೆ ಮತ್ತು ಅಮ್ಮನ ಮೇಲೆ ತುಂಬಾ ಕೋಪವಿತ್ತು. ಈಗ ನಾನು ನಿಮ್ಮಿಂದ ದೂರ ಹೋಗಲಾರೆ ಅಥವಾ ಈ ಮನೆಯನ್ನು ಬಿಟ್ಟು ಹೋಗಲಾರೆ. ನಿಮಗೆ ಇಷ್ಟವಿದ್ದರೆ ನೀವು ರಮ್ಯಾಳೊಂದಿಗೆ ಮತ್ತೊಂದು ಮದುವೆ ಮಾಡಿಕೊಳ್ಳಬಹುದು. ಆದರೆ ನಾನು ನಿಮ್ಮ ಜೀವನದಿಂದ ಬೇರೆ ಎಲ್ಲೂ ಹೋಗುವುದಿಲ್ಲ. ನನಗೆ ವಿಚ್ಛೇದನ ಬೇಡ. ಇದನ್ನು ಕೇಳಿ ಮುರುಳಿ ನನ್ನಿಂದ ಬೇರೆಯಾಗುತ್ತಾ ಹೇಳಿದನು, ನೀನು ಹೇಳಿದೆ ಅಂತ ನಾನು ನಿನಗೆ ವಿಚ್ಛೇದನ ನೀಡುತ್ತಿದ್ದೇನೆ ಎಂದು ನಿನಗೆ ಯಾರು ಹೇಳಿದರು? ನೀನು ಒಮ್ಮೆ ಏನು ಸಾವಿರ ಬಾರಿ ಹೇಳಿದರೂ ಸಹ ನಾನು ನಿನಗೆ ವಿಚ್ಛೇದನ ನೀಡುವುದಿಲ್ಲ. ಏಕೆಂದರೆ ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ. ಈಗಿನಿಂದಲೂ ಅಲ್ಲ, ನಾವು ಚಿಕ್ಕವರಿರುವಾಗಿನಿಂದಲೂ ಅಮ್ಮನಿಂದ ನಮ್ಮ ಸತ್ಯ ತಿಳಿದಾಗಿನಿಂದಲೂ ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದೇನೆ. ಮತ್ತು ಇದು ವಿಚ್ಛೇದನದ ಪೇಪರ್ ಅಲ್ಲ, ಇದು ಈ ಮನೆಯ ಕಾಗದ ಪತ್ರ. ಈ ಮನೆಯನ್ನು ನಾನು ನಿನ್ನ ಹೆಸರಿಗೆ ಮಾಡಬೇಕೆಂದಿದ್ದೇನೆ. ನಾನು ಯಾವಾಗಲೂ ನಿನ್ನನ್ನು ನನ್ನ ಒಳ್ಳೆಯ ಗೆಳತಿ ಎಂದು ತಿಳಿದುಕೊಂಡಿದ್ದೇನೆ. ನಾನು ಮುರುಳಿಯ ಮಾತನ್ನು ಕೇಳಿ ಖುಷಿಯಾಗುವುದರ ಬದಲು ಉಲ್ಟಾ ಸಿಟ್ಟಾದೆ ಮತ್ತು ಕೇಳಿದೆ, ನಿಮ್ಮ ಮತ್ತು ರಮ್ಯಾಳ ಮಧ್ಯೆ ಏನು ಸೀನ್ ನಡೆಯುತ್ತಿದೆ? ಅವಳು ಏಕೆ ನಮ್ಮ ಮನೆಗೆ ಬರುತ್ತಿದ್ದಾಳೆ? ಆಗ ಮುರುಳಿ ಜೋರಾಗಿ ನಗತೊಡಗಿದರು. ಮುರುಳಿಯ ಈ ನಗು ನನಗೆ ಮತ್ತಷ್ಟು ಕೋಪ ಬರಿಸಿತು. ನಾನು ಸಯಾ ಸಿಟ್ಟಾಗಿರುವುದನ್ನು ನೋಡಿ ಮುರುಳಿ ಮತ್ತೆ ಹೇಳಿದರು, ಅಷ್ಟೊಂದು ಸಿಟ್ಟಾಗಬೇಡ ನನ್ನ ಪ್ರೀತಿಯ ಪತ್ನಿ ಮಹಿಮಾ. ರಮ್ಯಾ ನಿನ್ನ ಸವತಿಯಲ್ಲ. ರಮ್ಯಾಳಿಗೆ ಮೊದಲೇ ಮದುವೆಯಾಗಿದೆ. ಅವಳು ಕೆಲಸಕ್ಕಾಗಿ ನಮ್ಮ ಮನೆಗೆ ಬರುತ್ತಿದ್ದಳು. ಅವಳನ್ನು ನಮ್ಮ ಮನೆಗೆ ಕರೆಯುತ್ತಿರುವ ಮತ್ತೊಂದು ಕಾರಣವೇನೆಂದರೆ ನಿನಗೆ ಹೊಟ್ಟೆ ಕಿಚ್ಚಾಗಲಿ ಎಂಬುದು ಸಹ ಆಗಿತ್ತು. ಮುರುಳಿಯ ಈ ಮಾತು ಕೇಳಿ ನಾನು ಮತ್ತೆ ಅವನ ಮೇಲೆ ಕೋಪಗೊಂಡೆ. ಆಗ ಮುರುಳಿ ನನ್ನನ್ನು ಚಿಕ್ಕ ಮಗುವಿನಂತೆ ಸಮಾಧಾನಪಡಿಸಿದನು. ಮುರುಳಿಯ ಎಲ್ಲಾ ಮಾತುಗಳನ್ನು ಕೇಳಿ ನನ್ನ ಮನಸ್ಸು ಶಾಂತವಾಯಿತು. ಮುರುಳಿಯಂತೂ ಚಿಕ್ಕಂದಿನಿಂದಲೇ ನನಗೆ ದೊರೆತಿದ್ದನು. ಭಗವಂತನ ಈ ನಿರ್ಣಯವನ್ನು ನಾನೇಕೆ ತಿರಸ್ಕರಿಸಲಿ? ಹೀಗೆ 3 ವರ್ಷಗಳು ಕಳೆದವು. ನಮ್ಮ ಮನೆ ತುಂಬಾ ಖುಷಿಯಿಂದ ಕೂಡಿತ್ತು. ನಮಗೆ ಒಬ್ಬ ಮಗನಿದ್ದನು. ಅವನಿಂದ ನಮ್ಮ ಜೀವನ ಇನ್ನೂ ಸುಂದರವಾಯಿತು.